ಒಂದು ಚಿಕ್ಕ ಗ್ರಾಮದಲ್ಲಿ ಬಡವ ಕುಟುಂಬದಲ್ಲಿ ಹುಟ್ಟಿದ ಒಬ್ಬ ಹುಡುಗ ಕಷ್ಟಪಟ್ಟು ಹೇಗಾದ್ರೂ ಇಂಡಿಯನ್ ಕ್ರಿಕೆಟ್ ಟೀಮಲ್ಲಿ ಸೆಲೆಕ್ಟ್ ಆಗಬೇಕು ಅಂತ ಕನಸು ಕಾಣ್ತಾ ಇರ್ತಾನೆ. ಆದರೆ ಆ ಹುಡುಗನ ತಂದೆಗೆ ಮಗ ರೈಲ್ವೇದಲ್ಲಿ ಒಂದು ಗೌರ್ಮೆಂಟ್ ಕೆಲಸದಲ್ಲಿ ಇರಬೇಕು ಅಂತ ಆಸೆ ಪಡ್ತಾರೆ. ಸೊ ಹುಡುಗ ಅವನ ತಂದೆ ಆಸೆಯನ್ನು ಪೂರ್ತಿ ಮಾಡಿದ್ನ, ಇಲ್ಲ ಅವನ ಕ್ರಿಕೆಟ್ ಕನಸನ್ನು ಪೂರೈಸಿದ್ನ? ಸೊ ಇವತ್ತು ನಾವು ನೋಡೋ movie ಯಾವುದು ಅಂದರೆ 2016ರಲ್ಲಿ ನೀರಜ್ ಪಾಂಡೆ ಡೈರೆಕ್ಷನಲ್ಲಿ Sushant Singh, ದಿಶಾ ಪಟಾನಿ, ಅನುಪಮ್ ಖೇರ್ ಆ್ಯಕ್ಟಿಂಗಲ್ಲಿ ಸ್ಪೋರ್ಟ್ಸ್ ಡ್ರಾಮಾವಾಗಿ ರಿಲೀಸ್ ಆಗಿದ್ದ M.S.Dhoni the untold story movie ನೇ ಈ ವಿಡಿಯೋದಲ್ಲಿ ನಾವು ನೋಡೋದು. ನೋಡೋಕ್ಕೂ ಮುಂಚೆ ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಾರಿದ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನೀವು ಮಾಡೋ ಸಬ್ಸ್ಕ್ರಿಪ್ಷನ್, ಶೇರ್, ಲೈಕ್, ಕಮೆಂಟ್ಸೇ ನಮಗೆ ಮೋಟಿವೇಶ್ನಲ್ ಆಗಿರುತ್ತೆ. ಫಾಲೋ ಮಾಡದೇ ಇರೋರು ಫಾಲೋ ಮಾಡ್ಕೊಳ್ಳಿ. ಸರಿ, ಓಕೆ, ಇವಾಗ ಕತೆ ಒಳಗಡೆ ಹೋಗೋಣ. ಓಪನಿಂಗ್ ಸೀನ್ ನಲ್ಲಿ India vs Sri Lanka 2011 World Cup match ನಡೀತಾ ಇದೆ. ಆ ಮ್ಯಾಚ್ ನ ಒಬ್ಬ ಪ್ಲೇಯರ್ ಡ್ರೆಸ್ಸಿಂಗ್ ರೂಮ್ ನಲ್ಲಿ ನಿಂತ್ಕೊಂಡು ಟಿವಿಯಲ್ಲಿ ನೋಡ್ತಾ ಇದ್ದಾನೆ. ನೆಕ್ಸ್ಟ್ ಮುತ್ತಯ್ಯ ಮುರಳೀಧರನ್ ಬೌಲಿಂಗ್ ಅಂತ ಗೊತ್ತಾಗಿದ್ದ ತಕ್ಷಣ ಸ್ಲೀವ್ಲೆಸ್ ನ ಬಿಚ್ಚಾಕ್ಬಿಟ್ಟು ಇಂಡಿಯನ್ ಜೆರ್ಸಿನ ಹಾಕೋತಾನೆ. ನೋಡಿದ್ರೆ dhoni ನಂಬರ್ 7. ಆಮೇಲೆ ಕೋಚ್ ಹತ್ರ ಹೋಗಿ, ಗ್ಯಾರಿ ನೆಕ್ಸ್ಟ್ ವಿಕೆಟ್ ಹೋದ್ರೆ ನಾನು ಹೋಗಿ ಬ್ಯಾಟಿಂಗ್ ಮಾಡ್ತೀನಿ, ಯುವರಾಜ್ ಸಿಂಗ್ ಪ್ಯಾಡ್ ಎಲ್ಲ ಹಾಕೊಂಡು ರೆಡಿಯಾಗಿದ್ದಾರಲ್ಲ, ಪರವಾಗಿಲ್ಲ ಮುರಳೀಧರನ್ ಬೌಲಿಂಗ್ ನಾನು ಹೋಗ್ತೀನಿ, ಯುವಿಗೆ ಹೇಳ್ಬಿಡಿ ಅಂತ ಮತ್ತೆ ಬಂದು ಟಿವಿಯಲ್ಲಿ ಮ್ಯಾಚ್ ನೋಡ್ತಾ ಇರಬೇಕಾದ್ರೆ ಅನ್ಕೊಂಡ ಹಾಗೆ ವಿರಾಟ್ ಕೊಹ್ಲಿ ಔಟ್ ಆಗ್ತಾರೆ. ಸೊ dhoni ಕ್ಯಾಪ್ನ ಹಾಕೊಂಡು ಬ್ಯಾಟ್ನ ತಗೊಂಡು ಗ್ರೌಂಡ್ಗೆ ಹೋಗ್ತಾ ಇದ್ದಾರೆ. ಹಾಗೆ ಸ್ಲೋ ಮೋಷನ್ ಅಲ್ಲಿ ಹೋಗ್ತಾ ಇದ್ದಾರೆ. Dhoni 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 Dhoni. ಸ್ವಲ್ಪ ವರ್ಷಗಳ ಹಿಂದೆ ರಾಂಚಿ, ಬಿಹಾರ್, 1981. ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಒಬ್ಬ ಅಂಕಲ್ ಅವರ ದೊಡ್ಡ ಮಗಳ ಜೊತೆ ವೆಯ್ಟ್ ಮಾಡ್ತಾ ಇದ್ದಾರೆ. ಆವಾಗ ನರ್ಸ್ ಬಂದು, ಪಾನ್ ಸಿಂಗ್ dhoni ನಿಮಗೆ ಗಂಡು ಮಗು ಆಗಿದೆ ಅನ್ಬೇಕಾದ್ರೆ ಅಂಕಲ್ಗೆ ಫುಲ್ ಖುಷಿ. ಸ್ವಲ್ಪ ವರ್ಷಗಳ ನಂತರ ಒಬ್ಬ ಆಫೀಸರ್ ಮತ್ತೆ ಅಡ್ವರ್ಟೈಸರ್ ಬಿಹಾರ್ ಕ್ರಿಕೆಟ್ ಕೌನ್ಸಿಲ್ ಮ್ಯಾನೇಜರ್ಗೆ ಕ್ರಿಕೆಟ್ ಗ್ರೌಂಡ್ ಅಡ್ವರ್ಟೈಸ್ಮೆಂಟ್ ನ ತೋರಿಸ್ತಾರೆ. ಆದ್ರೆ ಅದು ಮ್ಯಾನೇಜರ್ಗೆ ಇಷ್ಟ ಆಗ್ಲೇ ಇಲ್ಲ. ಅದಕ್ಕೆ ಮತ್ತೆ 3 ದಿನದಲ್ಲಿ ವಿಡಿಯೋ ಶೂಟ್ ಮಾಡಿ ಅನ್ಬೇಕಾದ್ರೆ, ಇಲ್ಲ ಸರ್ ಗ್ರೌಂಡಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದೆ ಅನ್ಬೇಕಾದ್ರೆ, ಏನ್ ಪ್ರಾಬ್ಲಮ್ ಅಂತ ಗ್ರೌಂಡ್ಗೆ ಹೋಗಿ ಚೆಕ್ ಮಾಡ್ತಾರೆ. ಪಿಚ್ ತುಂಬಾನೇ ಡ್ರೈ ಆಗಿದೆ. ಅದಕ್ಕೆ ಮ್ಯಾನೇಜರ್ ಪಿಚ್ನ ನಾನು ರೆಡಿ ಮಾಡ್ತೀನಿ, ಇನ್ನ 3 ದಿನದಲ್ಲಿ ರೀಶೂಟ್ ಮಾಡಿ ಅಂತ ಅಡ್ವರ್ಟೈಸರ್ನ ಕಳಿಸ್ಬಿಟ್ಟು ಇಲ್ಲಿ ಯಾರು ನೀರ್ ಹಾಕ್ತಾರೆ ಅಂತ ಕೇಳ್ತಾರೆ manager. Pump operator Paan Singh sir ಕರೀರಿ ಮತ್ತೆ ಅವ್ರನ್ನ. ಪಾನ್ ಸಿಂಗು ಬರ್ತಾರೆ. ಯಾಕೆ ನೀವು ಸ್ಟೇಡಿಯಂಗೆ ನೀರ್ ಬಿಡಲ್ವಾ ಅಂತ ಮ್ಯಾನೇಜರ್ ಕೇಳ್ಬೇಕಾದ್ರೆ, ಇಲ್ಲ ಸರ್ ಫ್ಯಾಮಿಲಿ ಕ್ವಾರ್ಟರ್ಸ್ಗೆ ನೀರು ಬಿಡ್ತಾ ಇದ್ದೀನಿ, ಆಮೇಲೆ ನೀರು ಮಿಕ್ಕಿದ್ರೆ ಸ್ಟೇಡಿಯಂಗೆ ಬಿಡ್ತೀನಿ ಸರ್ ಅನ್ಬೇಕಾದ್ರೆ, ಮಕ್ಕಳು ಊಟ ಮಾಡಿದ್ರೆ ಸಾಕಾ, ಓದಿದರೆ ಸಾಕಾ, ಆಟ ಆಡೋದು ಬೇಡ್ವಾ, ಗ್ರೌಂಡ್ ನೋಡು ಹೇಗಿದೆ.
ಹಾ ಸರ್, ನೀವು ಹೇಳೋದು ಸರಿ. ಒಂದು ಕೆಲಸ ಮಾಡ್ತೀನಿ ಸರ್, ನೈಟ್ 11 ಗಂಟೆಗೆ ಡೈಲಿ ನಾನೇ ಪಿಚ್ಚಿಗೆ ನೀರು ಬಿಡ್ತೀನಿ ಸರ್. ಹಾಗಾದ್ರೆ ನೀನು ಎಷ್ಟೊತ್ತಿಗೆ ಮಲಗ್ತೀಯಾ? ಬೆಳಿಗ್ಗೆ ಎದ್ದು ನೈಟ್ 9 ಗಂಟೆಗೆಲ್ಲ ಮಲಗಿಬಿಡ್ತೀನಿ ಸರ್. 9 ಗಂಟೆಗೆ ಮಲಗಿ ಮತ್ತೆ 11 ಗಂಟೆಗೆ ಎದ್ದೇಳ್ತೀಯಾ? ಸರ್ ಅದ್ರ ಬಗ್ಗೆ ನೀವು ಯೋಚನೆ ಮಾಡಬೇಡಿ, ನಾನು ನೋಡ್ಕೋತೀನಿ. ನಮಸ್ತೆ ಸರ್, ಬರ್ತೀನಿ ಅಂತ ಪಾನ್ ಸಿಂಗ್ ಹೋಗ್ತಾರೆ. ಇನ್ನೊಂದು ಕಡೆ ಸ್ಕೂಲಲ್ಲಿ PT master, ಅರೇ ಶುಕ್ಲಾ ಮೇಡಮ್, ಇನ್ನ ಸ್ವಲ್ಪ ದಿನದಲ್ಲಿ ಮ್ಯಾಚ್ ಇದೆ, ಇವಾಗ ನಿಮ್ಮ ಮಗ ಮ್ಯಾಚ್ ಆಡೋಕೆ ಬರಲ್ಲ ಅಂದ್ರೆ ವಿಕೆಟ್ ಕೀಪಿಂಗ್ ಯಾರು ಮಾಡ್ತಾರೆ? ಅಯ್ಯೋ ಸುಮ್ನಿರಿ ಸರ್ ನೀವು, ಬೋರ್ಡ್ ಎಕ್ಸಾಮ್ ಬೇರೆ ಹತ್ರ ಬರ್ತಾ ಇದೆ. ಅರೇ ಶುಕ್ಲಾ ಮೇಡಮ್, ಬೋರ್ಡ್ ಎಕ್ಸಾಮ್ಗೆ ಇನ್ನೂ 2 ತಿಂಗಳಿದೆ. ಅದೇ ಸರ್ ನಾನು ಹೇಳ್ತಾ ಇದ್ದೀನಿ, 2 ತಿಂಗಳು ಸರ್ ಇರೋದು ಬೋರ್ಡ್ ಎಕ್ಸಾಮ್ಗೆ. ನನ್ನ ಮಗ ಕ್ರಿಕೆಟ್ ಆಡೋಕೆಲ್ಲ ಬರಲ್ಲ ಸರ್, ಇವ್ರ ತಂದೆ ಸಖತ್ ರಂಪ, ಆಲ್ರೆಡಿ ಇವನ್ ಮೇಲೆ ತುಂಬಾ ಕನ್ಸು ಕಾಣ್ತಾ ಇದ್ದಾರೆ. ಶುಕ್ಲಾ ಮೇಡಮ್, ನಿಮ್ಮ ಹುಡುಗ ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ, ಅವನ ಟ್ಯಾಲೆಂಟ್ನ ಹಾಲ್ ಮಾಡಬೇಡಿ ಸರ್. ಕ್ರಿಕೆಟ್ ಆಡಿ ಏನ್ ಸರ್ ಮಾಡ್ತಾನೆ, ಟ್ಯಾಲೆಂಟ್ನ ಇಟ್ಕೊಂಡು ಏನ್ ಸರ್ ಮಾಡೋಕ್ಕಾಗುತ್ತೆ? ಅವ ಮಾತ್ರ ರಾಂಚಿ ಟ್ರೋಫಿ ಆಡ್ತಾನ ಆಮೇಲೆ? ಇಲ್ಲ ಸರ್ ಆಗಲ್ಲ, ನಾವು ಹೋಗ್ತೀವಿ ಅಂತ ಹುಡುಗನ ಕರ್ಕೊಂಡು ಅಮ್ಮ ಹೋಗ್ತಾರೆ. ಹಿಂದೆನೆ PT master, ಅರೆ ಶುಕ್ಲಾ ಮೇಡಮ್ ನಿಂತ್ಕೊಳ್ಳಿ, ಒಂದ್ ನಿಮಿಷ ನಿಂತ್ಕೊಳ್ಳಿ ಅಂತ ಕರೆದ್ರು ತಿರುಗಿ ಕೂಡ ನೋಡ್ತಾ ಇಲ್ಲ ಅಮ್ಮ, ಹುಡುಗನ ಕರ್ಕೊಂಡು ಹೋಗ್ಬಿಡ್ತಾರೆ. ಆವಾಗ PT master ಬೇಜಾರ್ ಮಾಡ್ಕೊಂಡು ಗ್ರೌಂಡ್ ನ ನೋಡ್ಬೇಕಾದ್ರೆ ಹುಡುಗರೆಲ್ಲ ಫುಟ್ಬಾಲ್ ಗೇಮ್ ಆಡ್ತಾ ಇದ್ದಾರೆ. ಅದರಲ್ಲಿ ಒಬ್ಬ ಹುಡುಗ ಗೋಲ್ ಕೀಪಿಂಗ್ ಸೂಪರ್ ಆಗಿ ಮಾಡ್ತಾ ಇದ್ದಾನೆ. ಆವಾಗ PT master ಒಬ್ಬ ಹುಡುಗನ ಕರೆದು, ಲೋ ಚೋಟು, ಅಲ್ಲಿ ಗೋಲ್ ಕೀಪಿಂಗ್ ಮಾಡ್ತಾ ಇದ್ದಾನಲ್ಲ ಆ ಹುಡುಗ ಯಾರು ಅಂತ ಕೇಳ್ಬೇಕಾದ್ರೆ, ಅವನ ಸರ್, ಅವನು ನನ್ನ ಕ್ಲಾಸ್ಮೇಟೇ ಮಾಹಿ. ಹೌದಾ, ಸರಿ ಸರಿ, ಆ ಹುಡುಗನ ಹತ್ರ ಹೋಗಿ ಕ್ರಿಕೆಟ್ ಆಡೋಕೆ ಇಷ್ಟ ಇದೆಯಾ ಅಂತ ಕೇಳ್ಬಿಟ್ ಬಾ. ಆ ಹುಡುಗನು ಓಡಿ ಹೋಗಿ ಮಾಹಿ ಹತ್ರ ಕೇಳ್ಬಿಟ್ಟು ಬರ್ತಾನೆ. ನಿನಗೇನು ಹುಚ್ಚ, ಯಾರಾದ್ರೂ ಚಿಕ್ಕ ಬಾಲಲ್ಲಿ ಆಟ ಆಡ್ತಾರಾ ಅಂತ ಹೇಳ್ದ ಸರ್ ಅನ್ಬಿಟ್ಟು ಹೋಗ್ತಾನೆ ಹುಡುಗ. ಇದನ್ನ ಕೇಳಿ PT ಮಾಸ್ಟರ್ಗೆ ನಗು ಬರುತ್ತೆ. ಆಮೇಲೆ ಆವತ್ತು ಸಂಜೆ ಮಾಹಿ ಮನೇಲಿ ಫುಟ್ಬಾಲ್ ತಗೊಂಡು ಆಟ ಆಡ್ತಾ ಇರ್ಬೇಕಾದ್ರೆ ಅಕ್ಕ ಹೋಮ್ವರ್ಕ್ ಮಾಡು ಮಾಹಿ ಅಂತ ಹೇಳ್ತಾರೆ. ಇನ್ನ 5 ನಿಮಿಷ ಅಕ್ಕ, ಆಮೇಲೆ ಮಾಡ್ತೀನಿ ಅನ್ಬೇಕಾದ್ರೆ ತಂದೆ ಹೊರಗಡೆ ಸೈಕಲ್ನಲ್ಲಿ ಬರ್ತಾ ಇರ್ತಾರೆ. ಅದನ್ನ ಅಕ್ಕ ನೋಡ್ಬಿಡ್ತಾರೆ. ಅದಕ್ಕೆ ತಂದೆ ಮನೆ ಒಳಗಡೆ ಬರೋಷ್ಟ್ರಲ್ಲಿ ಬುಕ್ಸ್ನೆಲ್ಲ ತಗೊಂಡು ಓದ್ಕೊಳ್ಳೋ ರೀತಿ ಕೂತ್ಕೋತಾರೆ. ತಂದೆ ಮನೆ ಒಳಗಡೆ ಬಂದಿದ್ದ ತಕ್ಷಣ, ಏನು ನನ್ನ ನೋಡಿದ ತಕ್ಷಣ ಇಬ್ರು ಓದ್ಕೊಳ್ಳೋ ರೀತಿ ಕೂತ್ಕೊಂಡಿದ್ದೀರಾ? ನಾನು ಏನ್ ನಿಮ್ಮ ಹತ್ರ ಕೇಳ್ತಾ ಇದ್ದೀನಿ, 2 ಗಂಟೆ ಟೈಮ್ ಓದಿ 2 ಗಂಟೆ ಟೈಮ್ ಆಟಾಡಿ, ಯಾರು ಬೇಡ ಅಂದ್ರು ಅನ್ಬೇಕಾದ್ರೆ, ಹಾಪ ಮಾಹಿ ಅದನ್ನೇ ಮಾಡ್ತಾ ಇದ್ದಾನೆ, 2 ಗಂಟೆ ಟೈಮ್ ಆಟ ಆಡ್ತಾನೆ ಮತ್ತೆ 2 ಗಂಟೆ ಟೈಮ್ ಆಟ ಆಡ್ತಾನೆ ಅಂತ ಅಪ್ಪನ ಹತ್ರ ಚಾಡಿ ಹೇಳ್ತಾಳೆ. ಅದಕ್ಕೆ ಅಮ್ಮ, ರೀ ಬಿಡಿ ನಾನ್ ನೋಡ್ಕೋತೀನಿ ಅನ್ಬೇಕಾದ್ರೆ ತಂದೆ, ಸರಿ ಕಣಮ್ಮ, ನನಗೆ ಮತ್ತೆ ನೈಟ್ ಕೆಲ್ಸ ಇದೆ, ಹೋಗಬೇಕು. ಏನ್ರಿ ಮತ್ತೆ ನೈಟ್ ಕೆಲ್ಸ ಇದೆಯಾ? ಹಾಮ ಸ್ವಲ್ಪ ಇದೆ, ಏನೂ ಇಲ್ಲ, ಗ್ರೌಂಡ್ಗೆ ಹೋಗಿ ನೀರ್ ಬಿಡಬೇಕು. ಇದನ್ನ ಮಾಹಿ ಅಬ್ಸರ್ವ್ ಮಾಡ್ತಾ ಇದ್ದಾನೆ. ಅದೇ ತರ ತಂದೆ ನೈಟ್ ಎದ್ದು ಹೋಗಿ ಗ್ರೌಂಡ್ಗೆ ನೀರ್ ಬಿಡ್ತಾ ಇರ್ತಾರೆ. ಮಾಹಿ ಇದನ್ನ ನೋಡಿ ನಮ್ ತಂದೆ ನಮಗಾಗಿ ಎಷ್ಟು ಕಷ್ಟ ಪಡ್ತಾ ಇದ್ದಾರೆ ಅಂತ ಬೇಜಾರಾಗ್ತಾನೆ. ನೆಕ್ಸ್ಟ್ ದಿನ ಸ್ಕೂಲಿಗೆ ಹೋಗ್ಬೇಕಾದ್ರೆ PT master ಮಾಹಿನ ಕರೆದು, ನಿನ್ನ ಹೆಸರೇನಪ್ಪ? ಮಹೇಂದ್ರ ಸಿಂಗ್ dhoni ಸರ್. ಚೆನ್ನಾಗಿ ಗೋಲ್ ಕೀಪಿಂಗ್ ಮಾಡ್ತೀಯ ಕಣಪ್ಪ, ಫುಟ್ಬಾಲ್ನ ಬಿಟ್ರೆ ಬೇರೆ ಯಾವ ಗೇಮ್ ನಿನಗೆ ಇಷ್ಟ?
ಬ್ಯಾಡ್ಮಿಂಟನ್, ಟೇಬಲ್ ಟೆನ್ನಿಸ್, cricket ಅಂದ್ರೆ ಇಷ್ಟ ಇಲ್ವಾ? ಹಾಗಿಲ್ಲ ಸರ್. ಯಾಕೆ ಹಾರ್ಡ್ ಬಾಲ್ ಅಂದ್ರೆ ಭಯನಾ? ಹಾರ್ಡ್ ಬಾಲ್ ಅಂದ್ರೆ ಗಟ್ಟಿ ಚೆಂಡು. ಇಲ್ಲ ಸರ್. ಸರಿ, ಹಾಗಾದ್ರೆ ಸ್ಕೂಲ್ ಆದ ಮೇಲೆ ವಿಕೆಟ್ ಕೀಪರ್ ಸೆಲೆಕ್ಷನ್ ನಡೆಯುತ್ತೆ. ನನಗಾಗಿ ಒಂದು ಕೆಲಸ ಮಾಡು, ಸಂಜೆ ಸ್ಕೂಲ್ ಮುಗ್ದಾದ ಮೇಲೆ ಗ್ರೌಂಡ್ಗೆ ಬಾ, ಸರಿನಾ? ಸರಿ ಸರ್. ಸರ್ ಒಂದು ನಿಮಿಷ, ನನಗೆ ಹಾರ್ಡ್ ಬಾಲ್ ಅಂದ್ರೆ ಭಯ ಇಲ್ಲ ಸರ್ ಅನ್ಬಿಟ್ಟು ಹೋಗ್ತಾನೆ ಮಾಹಿ. ಸಂಜೆ ಗ್ರೌಂಡಲ್ಲಿ PT master ಹುಡುಗರ್ನ ಚೆಕ್ ಮಾಡ್ತಾ ಇದ್ದಾರೆ. ಹೇ, ಏನು ನೀನು ಕ್ಯಾಚ್ ಮಾಡ್ತಾ ಇದೀಯಾ? ಸರಿಯಾಗಿ ಕ್ಯಾಚ್ ಮಾಡೋ. ಹೇ, ಒಂದು ಕ್ಯಾಚ್ ಮಾಡ್ದ ನೀನು, ಓದೋದು ಇಲ್ಲ, ಸ್ಪೋರ್ಟ್ಸು ಬರೋದಿಲ್ಲ, ಯೂಸ್ಲೆಸ್ ಕಣೋ ನೀನು ಅಂತ ಒಂದು ಹುಡುಗನಿಗೆ ಬೈತಾ ಇರ್ಬೇಕಾದ್ರೆ ನಮ್ಮ ಮಾಹಿ ಸ್ಕೂಲ್ ಮುಗಿಸ್ಕೊಂಡು ಗ್ರೌಂಡಿಗೆ ಓಡಿ ಬರ್ತಾನೆ. ಸೊ ಮಾಹಿ ಕೈಗೆ ಗ್ಲೌಸ್ ಹಾಕ್ಸಿ ಚೆಕ್ ಮಾಡ್ತಾರೆ PT master. Catch ಮಾಡೋ ಅಂತ ಬಾಲ್ನ ಎಸೆದ್ರೆ ಬಾಲ್ನ ತಡಿತಾನೆ ಮಾಹಿ. ಕ್ರಿಕೆಟಲ್ಲಿ ಬಾಲ್ನ ಪಂಚ್ ಮಾಡಲ್ಲ ಮಾಹಿ, ಕ್ಯಾಚ್ ಹಿಡಿಬೇಕು. ಸರಿ ಸರ್. ಮತ್ತೆ ಬಾಲ್ನ ಹಾಕಿ ಟೆಸ್ಟ್ ಮಾಡಿದರೆ ಸೂಪರ್ ಆಗಿ ಕ್ಯಾಚ್ ಮಾಡ್ತಾನೆ ಮಾಹಿ. PT ಮಾಸ್ಟರ್ಗೆ ಫುಲ್ ಖುಷಿ. ಮಾಹಿನ ಸೆಲೆಕ್ಟ್ ಮಾಡಾಯ್ತು. ಆವಾಗ ಮಾಹಿ, ಸರ್ ನನಗೆ ಕ್ರಿಕೆಟಲ್ಲಿ ಬ್ಯಾಟಿಂಗ್ ಅಂದ್ರೆ ಇಷ್ಟ ಸರ್ ಅನ್ಬೇಕಾದ್ರೆ, ನೋಡು ಕೀಪಿಂಗ್ ಮಾತ್ರ ಮಾಡು ನೀನು, ದಿನ ಸ್ಕೂಲ್ ಮುಗ್ದಾದ್ಮೇಲೆ ಗ್ರೌಂಡ್ಗೆ ಬಂದು 2 ಗಂಟೆ ಟೈಮ್ ಪ್ರಾಕ್ಟೀಸ್ ಮಾಡಬೇಕು ಆಯ್ತಾ ಅಂತ ಹೇಳಿ ಕಳಿಸ್ತಾರೆ PT master. ಆವತ್ತು ರಾತ್ರಿ ಈ ವಿಷಯದ ಬಗ್ಗೆ ಅಮ್ಮ ತಂದೆಗೆ ಹೇಳ್ತಾರೆ, ರೀ ಸ್ಕೂಲ್ ಕ್ರಿಕೆಟ್ ಟೀಮಲ್ಲಿ ಮಾಹಿ ಸೆಲೆಕ್ಟ್ ಆಗಿದ್ದಾನೆ ಅಂತೆ, ಅದಕ್ಕೆ ದಿನ ಸ್ಕೂಲ್ ಮುಗ್ದಾದ್ಮೇಲೆ ಪ್ರಾಕ್ಟೀಸ್ ಮಾಡೋಕೆ ಗ್ರೌಂಡ್ಗೆ ಹೋಗ್ಬೇಕಂತೆ ಅನ್ಬೇಕಾದ್ರೆ, ಹಾಗಾದ್ರೆ ಸ್ಟಡೀಸ್ ಮನೆಗೆ ಬಂದ ಮೇಲೆ ಓದ್ಕೋತಾನೆ ಅಂತೆ, ಅವನ ಮನಸ್ಸು ಅದಕ್ಕೆ ಸೆಟ್ಟಾಗ್ಬಿಟ್ಟಿದೆ, ಬೇಜಾರ್ ಮಾಡಿಸ್ಬೇಡಿ ಅನ್ಬೇಕಾದ್ರೆ ತಂದೆ ಮಾಹಿನ ಕರೆದು, ನಿನಗೆ ಯಾವಾಗ್ಲಿಂದ ಈ ಕ್ರಿಕೆಟ್ ಹುಚ್ಚು ಹಿಡೀತು? ಇವತ್ತಿಂದ ಅಪ್ಪ. ಸರಿ, ನಾನು ಯಾರು, ನಾನು ಏನ್ ಕೆಲಸ ಮಾಡ್ತಾ ಇದ್ದೀನಿ? ಅಪ್ಪ, ನೀವು ಪಂಪ್ ಆಪರೇಟರ್ ಕೆಲಸ ಮಾಡ್ತಾ ಇದ್ದೀರಾ? ಅದಕ್ಕೆ ನಿನ್ನ ಚೆನ್ನಾಗಿ ಓದು ಅಂತ ಫೋರ್ಸ್ ಮಾಡ್ತಾ ಇರೋದು. ನೀನು ನಂತರ ಆಗ್ಬಿಡ್ಬೇಡ, ಸ್ಪೋರ್ಟ್ಸ್ ಲೈಫಲ್ಲಿ ಇಂಪಾರ್ಟೆಂಟೆ, ಆದರೆ ಚೆನ್ನಾಗಿ ಓದಿದರೆ ಮಾತ್ರನೇ ಬದುಕಲ್ಲಿ ನೀನು ಗೆಲ್ಲೋಕೆ ಆಗೋದು ಅಂತ ಮಾಹಿಗೆ ಕ್ರಿಕೆಟ್ ಆಡೋಕೆ ಪರ್ಮಿಷನ್ ಕೊಟ್ಬಿಡ್ತಾರೆ ತಂದೆ. ಫುಲ್ ಖುಷಿ ನಮ್ಮ ಮಾಹಿಗೆ. ನೆಕ್ಸ್ಟ್ ದಿನದಿಂದ PT master school cricket ಟೀಮಿಗೆ ಭಯಂಕರ ಪ್ರಾಕ್ಟೀಸ್ ಕೊಡ್ತಾರೆ. ನಮ್ಮ ಮಾಹಿಗಂತೂ ವಿಕೆಟ್ ಕೀಪಿಂಗ್ ಮಾಡು ಅಂತ ಸಖತ್ತಾಗಿ ಬೆನ್ ತೆಗಿತಾ ಇದ್ದಾರೆ. ಆದರೆ ನಮ್ಮ ಮಾಹಿಗೆ ಬ್ಯಾಟಿಂಗ್ ಅಂದ್ರೆ ಇಷ್ಟ. ಆದರೆ PT master ಬ್ಯಾಟ್ನ ಕಿತ್ತಿಟ್ಕೊಂಡು ಗ್ಲೌಸ್ನ ಕೊಟ್ಟು ಹೋಗಿ ಕೀಪಿಂಗ್ ಮಾಡು ಅಂತ ಕಳಿಸ್ತಾರೆ. ನಮ್ಮ ಮಾಹಿನೂ ಚೆನ್ನಾಗಿ ವಿಕೆಟ್ ಕೀಪಿಂಗ್ ಕಳೀತಾ ಇದ್ದಾನೆ. ಇದನ್ನ ಬಿಹಾರ್ ಕ್ರಿಕೆಟ್ ಕೌನ್ಸಿಲ್ ಮ್ಯಾನೇಜರ್ ಮತ್ತೆ ಕೋಚ್ ನೋಡ್ತಾರೆ. ಒಂದು ದಿನ ಭಾನುವಾರ PT master ಮತ್ತೆ ಅವರ ಹೆಂಡತಿ ಮಾರ್ಕೆಟ್ಗೆ ಹೋಗಿ ಮೀನು ತಗೋತಾ ಇರ್ತಾರೆ. ಆವಾಗ ಅವರ ಹೆಂಡತಿ ಅಲ್ಲಿ ಬಾರ್ಗೇನ್ ಮಾಡಿ ಲೇಟ್ ಮಾಡ್ತಾ ಇದ್ದಾರೆ. ಅದಕ್ಕೆ PT master, ಲೇ ಪ್ರಾಕ್ಟೀಸ್ಗೆ ಟೈಮ್ ಆಯ್ತು ಕಣೆ, ಬೇಗ ತಗೊಂಡು ಬಾರೆ ರೀ, ನಿಮ್ಮನ್ನ ಯಾರು ಭಾನುವಾರ ಕೂಡ ಪ್ರಾಕ್ಟೀಸ್ನ ಇಟ್ಕೊಳ್ಳೋಕೆ ಹೇಳಿದ್ದು ಅಂತ ಜಗಳ ಮಾಡ್ಕೋತಾ ಇದ್ದಾರೆ ಇಬ್ರುವೆ. ಇಲ್ಲಿ ಗ್ರೌಂಡಲ್ಲಿ ಮಾಹಿ, ಆಕಾಶನ ನನ್ನ ಬ್ಯಾಟಿಂಗ್ ಮಾಡೋಕೆ ಬಿಡ್ತೀಯಾ? PT master ಯಾವಾಗ್ಲೂ ನನ್ನ ವಿಕೆಟ್ ಕೀಪಿಂಗ್ ಮಾತ್ರ ಮಾಡೋಕೆ ಹೇಳ್ತಾರೆ ಅನ್ಬೇಕಾದ್ರೆ dhoniಗೆ ಆಕಾಶ ನಾನು ಬ್ಯಾಟಿಂಗ್ ಮಾಡೋಕೆ ಬಿಡ್ತಾನೆ. ನಮ್ಮ ಮಾಹಿ ಸಖತ್ತಾಗಿ ಹೊಡಿತಾ ಇದ್ದಾನೆ. ಇಲ್ಲಿ PT master ಹೇಗೋ ಮೀನನ್ನು ತಗೊಂಡು ಹೆಂಡ್ತಿನ ತಂದು ಮನೇಲಿ ಬಿಟ್ಬಿಟ್ಟು ಗ್ರೌಂಡಿಗೆ ಹೊರಡ್ತಾರೆ. ಇಲ್ಲಿ ಮಾಹಿ ಸಖತ್ತಾಗಿ ಬ್ಯಾಟಿಂಗ್ ಆಡ್ತಾ ಇದ್ದಾನೆ. PT master ಗ್ರೌಂಡಿಗೆ ಬಂದು ನೋಡ್ಬೇಕಾದ್ರೆ ಮಾಹಿ ಏನು ಗೊತ್ತಿಲ್ಲದೆ ಇರೋ ಥರ ವಿಕೆಟ್ ಕೀಪಿಂಗ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾನೆ. PT master, ಹಾ ಹುಡುಗರು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಅಂತ ಸಮಾಧಾನ ಆಗ್ತಾರೆ. ಆಮೇಲೆ ಆ ಊರಲ್ಲಿ ಹಬ್ಬ ಜೋರಾಗಿ ನಡೀತಾ ಇರುತ್ತೆ. ಆವಾಗ ಮಾಹಿ, ಅಮ್ಮ ನನಗೆ ಆ ದೇವ್ರ ಫೋಟೋ ತಕ್ಕೊಡಮ್ಮ ಅಂತ ಕೇಳ್ತಾನೆ. ಯಾವ ದೇವರ ಫೋಟೋನೋ ಅಂತ ಕೇಳಿದರೆ ಸಚಿನ್ ತೆಂಡೂಲ್ಕರ್ ಫೋಟೋನ ತೋರಿಸಿ ಆ ದೇವ್ರ ಫೋಟೋ ಅಮ್ಮ ಅಂತ ಹೇಳ್ತಾನೆ. ಸೂಪರ್ ಅಲ್ಲ? ಅಮ್ಮನ ಫೋಟೋನ ತಕ್ಕೊಡ್ತಾರೆ. ಅದನ್ನ ತಂದು ಮನೆ ಗೋಡೆಗೆ ಅಂಟಿಸಿಬಿಟ್ಟು ಮಲಗಿ ನಿದ್ದೆ ಮಾಡ್ತಾ ಇರ್ತಾನೆ ಮಾಹಿ. ಆವಾಗ ತಂದೆ, ಏನಕ್ಕೆ ಅದನ್ನ ತಕ್ಕೊಟ್ಟೆ? ಏನ್ರಿ ಮಾಡ್ಲಿ, ಅವನ ಮುಖದಲ್ಲಿ ಎಷ್ಟು ಖುಷಿ ಗೊತ್ತಾ, ಅದಕ್ಕೆ ತಕ್ಕೊಟ್ಬಿಟ್ಟೆ. ಅವನು ಸ್ಪೋರ್ಟ್ಸಲ್ಲಿ ಇರೋದು ತಪ್ಪಲ್ಲ, ಆದರೆ ಸ್ಪೋರ್ಟ್ಸಲ್ಲಿ ಇದ್ದವ್ರ ಲೈಫ್ ಏನಾಗಿದೆ ಅಂತ ನಾವು ನೋಡಿದೀವಲ್ವಾ. ನನಗೆ ಏನು ಇಲ್ಲ ಕಣೆ, ಅವನ್ನ ಚೆನ್ನಾಗಿ ಓದಿಸಿ ಒಂದು ಗೌರ್ಮೆಂಟ್ ಕೆಲಸದಲ್ಲಿ ಕೂರಿಸ್ಬಿಟ್ರೆ ಸಾಕು ರೀ. ಅದು ನಿಮಗೆ ಇಷ್ಟ, ಆದರೆ ಅದು ಮಾಹಿಗೆ ಇಷ್ಟ ಆಗುತ್ತಾ? ನೀವು ಬೇಕಾದ್ರೆ ನೋಡಿ, ನನ್ನ ಮಗ ಒಂದು ದಿನ ದೊಡ್ಡದಾಗಿ ಸಾಧನೆ ಮಾಡ್ತಾನೆ. ಸ್ವಲ್ಪ ವರ್ಷಗಳ ನಂತರ 1998 ಸ್ಕೂಲ್ ಟ್ರೋಫಿ ಮ್ಯಾಚ್ ನಡೀತಾ ಇದೆ. PT master ಮತ್ತೆ ನಮ್ಮ dhoni ಮ್ಯಾಚ್ ನೋಡ್ತಾ ಇದ್ದಾರೆ
ದೇವ್ ಮಂದಿರ್ ಸ್ಕೂಲ್ ಗೆಲ್ಲೋಕೆ ಇನ್ನ 12 ರನ್ಸ್ ಬೇಕು ಅಷ್ಟೇ. ಇನ್ನ 4 ಬಾಲ್ಸ್ ಮತ್ತೆ 3 ವಿಕೆಟ್ ಇದೆ.
ಅಂತ ಕಮೆಂಟ್ರಿ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಬಾಲಿಗೇನೆ ಒಂದು ವಿಕೆಟ್ ಹೋಗುತ್ತೆ. ಸೊ ನಮ್ಮ dhoni ಇವಾಗ 8th down batsman ಆಗಿ ಹೋಗ್ತಾ ಇದ್ದಾನೆ. ನನಗೆ ಗೊತ್ತು ನೀನು ಹೇಗೂ ನನಗೆ ಸ್ಟ್ರೈಕ್ ಕೊಡಲ್ಲ, ಕೊಟ್ರೆ ನೀನು ಹೊಡೆದು ವಿನ್ ಮಾಡ್ಬಿಡ್ತೀಯಾ, ಮತ್ತೆ ಸುಮ್ನಿರು ನಾನು ನೋಡ್ಕೋತೀನಿ ಅಂತ ಬ್ಯಾಟಿಂಗ್ ಮಾಡೋಕೆ ಹೋಗ್ತಾನೆ dhoni. ಬೌಂಡ್ರಿ ಲೈನ್ನೇ ನೋಡ್ತಾ ಇಲ್ಲ, ಅದನ್ನು ದಾಟಿ ದೂರದಲ್ಲಿರೋ ಬಿಲ್ಡಿಂಗ್ ಮತ್ತೆ ಮರಗಳನ್ನ ನೋಡ್ಬಿಟ್ಟು ಬ್ಯಾಟಿಂಗ್ ಮಾಡೋಕೆ ಶುರು ಮಾಡ್ತಾನೆ. ಅಷ್ಟೇ, ನೆಕ್ಸ್ಟ್ ಬಾಲಿಗೇನೆ ಆ ಬಿಲ್ಡಿಂಗ್ ನ ಗುರಿ ಇಟ್ಟು ಒಂದು ಸಿಕ್ಸರ್ ಹೊಡಿತಾನೆ.
ಸೂಪರ್ ಸಿಕ್ಸರ್ ಹೊಡೆದ ಮಹೇಂದ್ರ ಸಿಂಗ್ dhoni. ದೇವ್ ಮಂದಿರ್ ಸ್ಕೂಲ್ ಟ್ರಾಫಿನ ಗೆಲ್ಲೋಕೆ ಇನ್ನ 2 ಬಾಲ್ಗಳಲ್ಲಿ 6 ರನ್ ಗಳಿಸಬೇಕು ಅಷ್ಟೇ.
ಅದೇ ತರ ನೆಕ್ಸ್ಟ್ ಬಾಲಿಗೆ ಡೌನ್ ಇಳಿದು ಸಿಕ್ಸರ್ ಹೊಡಿತಾನೆ dhoni. ಏ ಮ್ಯಾಚ್ ನ ಗೆದ್ದಾಯ್ತು. ಮತ್ತೆ 12 ಜೂನ್ 1997 ಅಲ್ಲಿ ಇಂಟರ್ ಸ್ಕೂಲ್ ಟ್ರೋಫಿ ಮ್ಯಾಚ್ ನಡೆಯುತ್ತೆ. ಅದರಲ್ಲಿ ನಮ್ಮ dhoni ಟೀಮ್ ಟಾಸ್ ವಿನ್ ಮಾಡಿರ್ತಾರೆ. ಆವಾಗ dhoni PT master ಹತ್ರ, ಸರ್ ಕೊನೆ 8 ಮ್ಯಾಚಲ್ಲೂ ನನಗೆ ಬ್ಯಾಟಿಂಗೇ ಸಿಕ್ಲಿಲ್ಲ ಸರ್, ಅದಕ್ಕೆ ನೀವು ಪರ್ಮಿಷನ್ ಕೊಟ್ರೆ ಓಪನಿಂಗ್ ನಾನು ಹೋಗ್ತೀನಿ, ಶಬೀರ್ ಮತ್ತೆ ಅನುಜ್ ಹತ್ರ ನಾನು ಮಾತಾಡ್ತೀನಿ ಸರ್ ಅನ್ಬಿಟ್ಟು ಮಾತಾಡ್ಕೊಂಡು ಬಂದು, ಸರ್ ಅನುಜ್ ಒಪ್ಕೊಂಡ ಸರ್, ಶಬೀರ್ ಮತ್ತೆ ನಾನು ಓಪನಿಂಗ್ ಮಾಡ್ತೀವಿ ಸರ್ ಅನ್ಬೇಕಾದ್ರೆ ಸರಿ ಅಂತ PT master ಕಳಿಸ್ತಾರೆ. dhoni ಮತ್ತೆ ಶಬೀರ್ ಬ್ಯಾಟಿಂಗ್ ಮಾಡೋಕೆ ಹೋಗ್ತಾರೆ. ಫಸ್ಟ್ ಬಾಲಲ್ಲೇ dhoni ಸಿಕ್ಸರ್ ಹೊಡಿತಾನೆ. ಅದಕ್ಕೆ ಕಮೆಂಟ್ರಿ ಮಾಡೋರು, ಸರ್ ಈ ಹುಡುಗನ್ನ ನನಗೆ ಗೊತ್ತು ಸರ್, ಲಾಸ್ಟ್ ಮ್ಯಾಚ್ ಅಲ್ಲಿ 2 ಸ್ಟ್ರೈಟ್ ಸಿಕ್ಸರ್ ಹೊಡೆದು ಅವನ ಟೀಮ್ನ ಗೆಲ್ಲಿಸ್ದ ಸರ್, ಭಯಂಕರ ಹೊಡಿತಾನೆ ಸರ್ ಈ ಹುಡುಗ. ಇವಾಗ ಎಷ್ಟು ಜನ ಈ ಮ್ಯಾಚ್ ನ ನೋಡ್ತಾ ಇರ್ಬೋದು? ಏನು ಒಂದು 15-20 ಜನ ನೋಡ್ತಾ ಇರ್ಬೋದು. ಈ ಹುಡುಗ ಮಾತ್ರ ಸ್ವಲ್ಪ ಹೊತ್ತು ನಿಂತು ಆಡ್ಬಿಟ್ರೆ ಸಾಕು ಸರ್, ಫುಲ್ ಕ್ರೌಡ್ ತುಂಬಿಕೊಳ್ತಾರೆ, ಬೇಕಾದ್ರೆ ನೋಡಿ. ಅದೇ ತರ dhoni ತಗೋ 6 ತಗೋ 4 ಅಂತ ಹೊಡೆದು ಚೆಚ್ತಾ ಇದ್ದಾನೆ. ಈ ವಿಷಯ ಆ ಊರಲ್ಲಿ ಎಲ್ಲರಿಗೂ ಗೊತ್ತಾಗುತ್ತೆ. ಮ್ಯಾಚ್ ನೋಡೋಕೆ ಕ್ರೌಡ್ ತುಂಬಿಕೊಳ್ತಾರೆ. ಮಾಹಿ ಸಖತ್ತಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದಾನೆ ಅನ್ನೋ ವಿಷಯ ಅವನ ಸ್ಕೂಲಿಗೂ ಗೊತ್ತಾಗುತ್ತೆ. ಸೊ ತಕ್ಷಣ ಸ್ಕೂಲಿಗೆ ರಜಾ ಬಿಟ್ಬಿಡ್ತಾರೆ. I am proud of you Mahi dhoni ಡಬಲ್ ಸೆಂಚುರಿ ಹೊಡೆದಿದ್ದಾನೆ, ಎಲ್ಲರೂ ಫುಲ್ ಖುಷಿ. ಆಮೇಲೆ ಸ್ಪೋರ್ಟ್ಸ್ ಅಂಗಡಿ ಇಟ್ಟಿರೋ ಪರಮ್ ಸಿಂಗ್ ಪಂಜಾಬ್ ಜಲಂಧರಲ್ಲಿ ಬ್ಯಾಟ್ ಕಂಪನಿ ಮಡಗಿರೋ ಶಶಿಕಾಂತ್ ಜಿಗೆ ಫೋನ್ ಮಾಡಿ, ಶಶಿಕಾಂತ್ ಜಿ, ನಾನು ನಿಮಗೆ ಹೇಳಿದ್ನಲ್ಲ ಒಬ್ಬ ಹುಡುಗ ಮಹೇಂದ್ರ ಸಿಂಗ್ dhoni ಅಂತ, ಆ ಹುಡುಗ ಇವತ್ತು ಸೂಪರ್ ಆಗಿ ಆಟ ಆಡಿ ಒಂದೇ ದಿನದಲ್ಲಿ ಡಬಲ್ ಸೆಂಚುರಿ ಹೊಡೆದಿದ್ದಾನೆ, ನೀವು ಅವನಿಗೆ ಸ್ಪಾನ್ಸರ್ಶಿಪ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಇಲ್ಲ ಆಗಲ್ಲ ಅಂತ ಶಶಿಕಾಂತ್ ಹೇಳ್ತಾ ಇರ್ಬೇಕಾದ್ರೇನೆ ಫೋನ್ನ ಕಟ್ ಮಾಡಿಬಿಟ್ಟು ಖುಷಿ ಪಡ್ತಾನೆ ಪರಮ್ ಸಿಂಗ್. ಆಮೇಲೆ dhoni ಮನೆಗೆ ಬಂದ್ರೆ ತಂದೆ, ನಿನ್ನ ಸ್ಟಡೀಸ್ ಎಲ್ಲ ಹೇಗೆ ಹೋಗ್ತಾ ಇದೆ? ನಾಳೆದ್ರಿಂದ ಎಕ್ಸಾಮ್ ಪಾಸ್ ಆಗ್ತೀಯಾ ಇಲ್ವೋ? ನಾನೇ ಅದ್ರ ಬಗ್ಗೆ ಮಾತಾಡಬೇಕು ಅನ್ಕೊಂಡಿದ್ದೆ. ಆಫೀಸ್ ಲೀಗ್ ಮ್ಯಾಚ್ ಕೂಡ ನಾಳೆದ್ರಿಂದ ಸ್ಟಾರ್ಟ್ ಆಗ್ತಾ ಇದೆ, ಹಾಗಾದ್ರೆ ಎಕ್ಸಾಮ್ ಬರೀತೀಯಾ ಇಲ್ವೋ? ಎಕ್ಸಾಮ್ ಬೆಳಗ್ಗೆ 8 ಗಂಟೆಗೆ ಶುರುವಾಗಿ 11 ಗಂಟೆಗೆ ಮುಗಿಯುತ್ತೆ, ಆದ್ರೆ ನಾನು 10:30ಗೆ ನನ್ನ ಪೇಪರ್ನ ಕಂಪ್ಲೀಟ್ ಮಾಡಿ ಮ್ಯಾಚ್ ಆಡೋಕೆ ಹೋಗ್ತೀನಿ ಅಪ್ಪ ಅನ್ಬೇಕಾದ್ರೆ ನಿನ್ನ 3 ಗಂಟೆ ಟೈಮ್ ಎಕ್ಸಾಮ್ ಪೇಪರ್ನ ಬರೀ 2.5 ಗಂಟೆ ಟೈಮಲ್ಲೇ ಮುಗಿಸ್ಬಿಡ್ತೀಯಾ? ಕಷ್ಟನೇ ಅಪ್ಪ, ಆದ್ರೆ ನಾನು ಕಂಪ್ಲೀಟ್ ಮಾಡ್ತೀನಿ ಅಂತ ಮಾತಾಡ್ತಾ ಇರ್ಬೇಕಾದ್ರೆ ಹೊರಗಡೆ ಚಿಟ್ಟು ಬಂದು ಹಾರನ್ ಮಾಡ್ತಾನೆ. ಸೊ dhoni ಹೋಗ್ತಾನೆ. ತಂದೆ ಟೆನ್ಷನ್ ಆಗ್ತಾರೆ, ಅಕ್ಕ ಅಮ್ಮ ಸಮಾಧಾನ ಮಾಡ್ತಾರೆ. ಎಕ್ಸಾಮು ಸ್ಟಾರ್ಟ್ ಆಗುತ್ತೆ. ಅದೇ ತರ 10:30ಗೆ ಪೇಪರ್ನ ಕಂಪ್ಲೀಟ್ ಮಾಡಿ ಓಡಿ ಹೋಗ್ತಾನೆ. ಫ್ರೆಂಡ್ಸ್ ಹತ್ರ ರೈಲ್ವೆ ಸ್ಟೇಷನ್ಗೆ ಡ್ರಾಪ್ ತಗೊಂಡು ಮತ್ತೆ ಟ್ರೈನ್ನ ಕ್ಯಾಚ್ ಮಾಡಿ ಟ್ರೈನಲ್ಲೇ ಬಟ್ಟೆ ಚೇಂಜ್ ಮಾಡ್ಕೊಂಡು ಪ್ರಾಕ್ಟೀಸ್ ಗ್ರೌಂಡ್ಗೆ ಹೋಗ್ತಾನೆ. ಇಲ್ಲಿ ಪರಮ್ ಸಿಂಗ್ ಪಂಜಾಬ್ ಜಲಂಧರಿಗೆ ಹೋಗಿ ಶಶಿಕಾಂತ್ನ ಮೀಟ್ ಮಾಡಿ, dhoni ತುಂಬಾ ಚೆನ್ನಾಗಿ cricket ಆಡ್ತಾ ಇದ್ದಾನೆ, ದಿನ ದಿನ ಅವನ ಟ್ಯಾಲೆಂಟ್ ಹೆಚ್ಚಾಗ್ತಾನೆ ಇದೆ, ನೀವು ಅವನಿಗೆ ಸ್ಪಾನ್ಸರ್ ಮಾಡಿ ಅಂತ ಕೇಳಿದ್ರೆ ಎಸ್ಟಾಬ್ಲಿಷ್ ಆಗದೆ ಇರೋ ಹುಡುಗರಿಗೆಲ್ಲ ಸ್ಪಾನ್ಸರ್ ಮಾಡೋಕೆ ಆಗಲ್ಲ ಪರಮ್ ಅಂತ ಶಶಿಕಾಂತ್ ಹೇಳ್ತಾರೆ. dhoni ದಿನ ಎಕ್ಸಾಮ್ ಮುಗ್ದಿದ್ದ ತಕ್ಷಣ ಪ್ರಾಕ್ಟೀಸ್ಗೆ ಓಡಿ ಹೋಗ್ತಾ ಇರ್ತಾನೆ. ಬಿಹಾರ್ ಕ್ರಿಕೆಟ್ ಕೌನ್ಸಿಲ್ ಮ್ಯಾನೇಜರ್ ಮತ್ತೆ ಕೋಚ್ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. dhoni ಸೂಪರ್ ಆಗಿ ಆಡ್ತಾ ಇದ್ದಾನೆ. ಅದಕ್ಕೆ ಮ್ಯಾನೇಜರ್ ಪಾನ್ ಸಿಂಗ್ನ ಕರೆಸಿ, ನಿನ್ನ ಮಗ ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ ಅಪ್ಪ, ಅವನ ಲೈಫ್ ಹಾಳಾಗುತ್ತೆ ಅಂತ ಹೆದರ್ಕೋಬೇಡ, ಅವನ cricket ಅವನನ್ನು ದೊಡ್ಡ ಮಟ್ಟಿಗೆ ತರುತ್ತೆ. ಇವಾಗ dhoni ಆಡ್ತಾ ಇರೋ ಸ್ಟೀಲ್ ಅಥಾರಿಟಿ ಟೀಮ್ ಎಷ್ಟು ಕೊಡ್ತಾ ಇದ್ದಾರೆ dhoniಗೆ? ತಿಂಗಳಿಗೆ 625 ರೂಪಾಯಿ ಮತ್ತೆ ಪ್ರಾಕ್ಟೀಸ್ಗೆ 25 ರೂಪಾಯಿ ಕೊಡ್ತಾ ಇದ್ದಾರೆ ಸರ್. ಹೋ ಹೌದಾ? dhoniನ ಸೆಂಟ್ರಲ್ ಕೋಲ್ ಫೀಲ್ಡ್ಸ್ ಟೀಮಿಗಾಗಿ ಆಟ ಆಡೋಕೆ ಹೇಳು, ನಾನು ಅವರ ಹತ್ರ ಮಾತಾಡಿದ್ದೀನಿ, ತಿಂಗಳಿಗೆ 1500 ರೂಪಾಯಿ ಕೊಡ್ತಾರೆ, ಒಳ್ಳೆ ಟೀಮ್ ಅದು, dhoniನೂ ಚೆನ್ನಾಗಿ ಹೆಸರು ಮಾಡಬಹುದು. ತುಂಬಾ ಧನ್ಯವಾದಗಳು ಸರ್, ಹೀಗೆ ಅವನಿಗೆ ಗೌರ್ಮೆಂಟ್ ಅಲ್ಲಿ ಒಂದು ಪರ್ಮನೆಂಟ್ ಕೆಲಸ ಸಿಕ್ಬಿಟ್ರೆ ಸಾಕು ಸರ್ ಅನ್ಬಿಟ್ಟು ಪಾನ್ ಸಿಂಗ್ ಹೋಗ್ತಾರೆ. ಆವತ್ತು ಸಂಜೆ dhoni ಗ್ರೌಂಡ್ ಅಲ್ಲಿ ಹುಡುಗರ ಜೊತೆ ಆಟ ಆಡ್ತಾ ಇರ್ಬೇಕಾದ್ರೆ ಒಬ್ಬ ಹೆಲಿಕಾಪ್ಟರ್ ಶಾಟ್ ಹೊಡಿತಾನೆ. ಅದನ್ನ ನೋಡಿ dhoni ಇಂಪ್ರೆಸ್ ಆಗೋಗ್ತಾನೆ. ಸಂತೋಷ, ಆ ಶಾಟ್ನ ಎಲ್ಲಿ ಕಲ್ತೆ ನೀನು? ಯಾಕೆ ಚೆನ್ನಾಗಿತ್ತಾ? ಅದನ್ನ ಸ್ಲ್ಯಾಪ್ ಶಾಟ್ ಅಂತ ಕರಿತೀನಿ, ನನಗೆ ಹೇಳ್ಕೊಡ್ತೀಯಾ? ಹಾ, ಟೀಚ್ ಮಾಡ್ತೀನಿ. ನನಗೆ ಸಮೋಸ ಕೊಡಿಸ್ತೀಯಾ? ಸರಿ ಆಯ್ತು, ಕೊಡಿಸ್ತೀನಿ ಅಂತ ಮಾತಾಡ್ತಾ ಇರ್ಬೇಕಾದ್ರೆ ಚಿಟ್ಟು ಬಂದು, ನಿಮ್ಮ ಮನೇಲಿ ನಿನಗಾಗಿ ಕಾಯ್ತಾ ಇದ್ದಾರೆ dhoni, ಬಾ ಅಂತ ಕರ್ಕೊಂಡು ಹೋಗ್ತಾನೆ. ಮನೆಗೆ ಬಂದ್ರೆ, ಹಾಂಪ ಕರ್ದಿದ್ರಂತೆ. ನಾನೆಲ್ಲಿ ಕರ್ದೆ? ನಾನು ಯಾರನ್ನು ಕರೀಲಿಲ್ವಲ್ಲ. ಹೋ ಸರಿ ಅಂತ ಕಿಚನ್ಗೆ ಹೋಗಿ ನೀರು ಕುಡಿಬೇಕಾದ್ರೆ ಏನೋ ಫ್ಲಾಶ್ ಆಗುತ್ತೆ. ಮತ್ತೆ ರಿಟರ್ನ್ ಬಂದು ನೋಡಿದರೆ ಹೊಸ ಬ್ಯಾಟು, ಗ್ಲೌಸು, ಪ್ಯಾಡು, ಅಂದ್ರೆ ನಮ್ಮ ಮಾಹಿಗೆ ಸ್ಪಾನ್ಸರ್ಶಿಪ್ ಸಿಕ್ಕಿದೆ. dhoni ಎಮೋಷನಲ್ ಆಗ್ಬಿಟ್ಟು, ಒಂದು ನಿಮಿಷ ಅಪ್ಪ ನಾನು ಬಂದೆ ಅಂತ ಪರಮ್ ಸಿಂಗ್ ಅಂಗಡಿಗೆ ಹೋಗಿ, ಅಣ್ಣ ಸ್ಪಾನ್ಸರ್ಶಿಪ್ ಸಿಕ್ಕಾಯ್ತು ಅಣ್ಣ ಅನ್ಬೇಕಾದ್ರೆ ಪರಮ್ ಸಿಂಗ್ ಎಮೋಷನಲ್ ಆಗಿ dhoniನ ತಪ್ಕೋತಾನೆ. ಆಮೇಲಿಂದ dhoni ಸಖತ್ತಾಗಿ ಪ್ರಾಕ್ಟೀಸ್ ಮಾಡ್ತಾನೆ. ಸಂತೋಷ್ ಹೆಲಿಕಾಪ್ಟರ್ ಶಾಟ್ ಹೊಡೆಯೋದು ಹೇಗೆ ಅಂತ ಟ್ರೈನಿಂಗ್ ಕೊಡ್ತಾನೆ. dhoniನೂ ಸಮೋಸ ತಕ್ಕೊಡ್ತಾನೆ. ಇಬ್ಬರು ಚೆನ್ನಾಗಿ ಕ್ಲೋಸ್ ಆಗ್ತಾರೆ. dhoniಗೆ ಇವಾಗ ತಿಂಗಳು ತಿಂಗಳು ಕ್ರಿಕೆಟ್ ಟೀಮ್ ಕಡೆಯಿಂದ ಹಣ ಬರ್ತಾ ಇದೆ. ಸೊ ಅದರಲ್ಲಿ ಬೈಕ್ ತಗೋತಾನೆ. ಅದಕ್ಕೆ ಫ್ರೆಂಡ್ಸ್ಗೆ ಪಾರ್ಟಿ ಕೊಡ್ಬೇಕಾದ್ರೆ ಸಂತೋಷ್ ಸೈಲೆಂಟ್ ಆಗಿ ಎದ್ದು ಹೋಗಿ ಬಿಯರ್ ತಗೊಂಡು ಕುಡಿತಾ ಇರ್ತಾನೆ. ಅದಕ್ಕೆ dhoni ಹೋಗಿ ಬಾಟಲ್ನ ಕಿತ್ತು ಹೊಡೆದಾಕ್ಬಿಟ್ಟು, ಏನ್ ಅಭ್ಯಾಸ ಇದು, ಇನ್ನೊಂದು ಸಲ ಕುಡಿದರೆ ನನ್ನ ಜೊತೆ ಮಾತಾಡ್ಲೇಬೇಡ ಅನ್ಬಿಟ್ಟು ಕೋಪ ಮಾಡ್ಕೋತಾನೆ. ಆಮೇಲೆ 1999ರಲ್ಲಿ Bihar vs Punjab under 19 final match ನಡೆಯುತ್ತೆ. ಆವಾಗ ಬಿಹಾರ್ ಕೋಚ್, ಇದು ತುಂಬಾ important match, next month under 19 world cup start ಆಗ್ತಾ ಇದೆ, ಈ ಮ್ಯಾಚಲ್ಲಿ ನೀವು ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಟ್ರೆ ಅಂಡರ್ 19 ವರ್ಲ್ಡ್ ಕಪ್ಗೆ ನೀವು ಸೆಲೆಕ್ಟ್ ಆಗೋ ಚಾನ್ಸಸ್ ಇದೆ, ಸೊ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿ guys, all the best guys ಅಂತ ಹುಡುಗರನ್ನ ಎನ್ಕರೇಜ್ ಮಾಡಿ ಕಳಿಸ್ತಾರೆ ಕೋಚ್. ಮ್ಯಾಚು ಸ್ಟಾರ್ಟ್ ಆಗುತ್ತೆ. ಬಿಹಾರ್ ಟೀಮ್ 72 ರನ್ನಿಗೇನೆ 5 ವಿಕೆಟ್ ಹೋಗ್ಬಿಟ್ಟಿದೆ. ಪಂಜಾಬ್ ಟೀಮ್ ತುಂಬಾ ಸ್ಟ್ರಾಂಗ್ ಆಗಿದೆ. 6th down ಆಗಿ dhoni ಬಂದು ಬ್ಯಾಟಿಂಗ್ ಮಾಡ್ತಾನೆ. ಬೌಲಿಂಗ್ ಮಾಡೋದು ಯಾರು ಗೊತ್ತಾ? ಯುವರಾಜ್ ಸಿಂಗ್. ಫಸ್ಟ್ ಬಾಲ್ನಲ್ಲಿ dhoni 6 ಸಖತ್ತಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದಾನೆ. ಯುವರಾಜ್ ಸಿಂಗ್ ಸ್ಟನ್ ಆಗಿ ಬಿಟ್ಟಿದ್ದಾನೆ. dhoni ಪರ್ಫಾರ್ಮೆನ್ಸ್ ಅದ್ದೂರಿಯಾಗಿ ಮಾಡ್ತಾ ಇದ್ದಾನೆ. ಡೇ 1 ಆಟದಲ್ಲಿ ಬಿಹಾರ್ ಟೀಮ್ 254 ರನ್ನಿಗೆ 5 ವಿಕೆಟ್ ಹೋಗಿದೆ. dhoni 70 ರನ್ ಗಳಿಸಿ not out batsman ಆಗಿ ಇದ್ದಾನೆ. ಆವತ್ತು ಸಂಜೆ ಟೀಮೇಟ್ಸ್ ಜೊತೆ dhoni ಮಾತಾಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಆಪೋಸಿಟ್ ಅಲ್ಲಿ ಯುವರಾಜ್ ಸಿಂಗ್ ಬರ್ತಾನೆ. dhoni ಕ್ಯಾರೆ ಮಾಡದೆ ಹೋಗ್ತಾ ಇರ್ತಾನೆ. ಆದ್ರೆ ಟೀಮೇಟ್ಸ್, ಏನ್ ಪ್ಲೇಯರು ಗುರು ಇವನು ಅಂತ ಬಾಯಿ ಬಿಟ್ಕೊಂಡು ಯುವಿನ ನೋಡ್ತಾ ಇರ್ತಾರೆ. ನೆಕ್ಸ್ಟ್ ದಿನ ಮತ್ತೆ ಮ್ಯಾಚ್ ಸ್ಟಾರ್ಟ್ ಆಗುತ್ತೆ. dhoni ಚೆನ್ನಾಗಿ ಪ್ಲೇ ಮಾಡ್ತಾ ಇರ್ತಾನೆ. ಆದ್ರೆ ಸಡನ್ ಆಗಿ ಕ್ಯಾಚ್ ಕೊಟ್ಟು ಔಟ್ ಆಗ್ಬಿಡ್ತಾನೆ. ಹಾಗೆ ಬೇಜಾರಾಗಿ ಗ್ರೌಂಡ್ ಇಂದ ಆಚೆ ಬರ್ತಾನೆ. ಆಮೇಲೆ ಸಂತೋಷ್ ಚಿಟ್ಟು ಮನೆಗೆ ಬಂದು ಎಲ್ಲಿ dhoni ಅಂತ ಕೇಳ್ಬೇಕಾದ್ರೆ ಅವನು ಮನೆಗೆ ಹೋಗಿಲ್ಲ, ಡೈರೆಕ್ಟ್ ನಮ್ಮ ಮನೆಗೆ ಬಂದು ನನ್ನ ಹೊರಗಡೆ ಹಾಕ್ಬಿಟ್ಟು ಡೋರ್ ಕ್ಲೋಸ್ ಮಾಡ್ಕೊಂಡು ಮಲ್ಗಿ ನಿದ್ದೆ ಮಾಡ್ತಾ ಇದ್ದಾನೆ, ಯಾವಾಗ್ಲೂ ಹೀಗೆ ಮಾಡ್ತಾನೆ ಸಂತೋಷ ಅಂತ ಕಾಲಿಂಗ್ ಬೆಲ್ ಮಾಡ್ಬೇಕಾದ್ರೆ dhoniನು ಡೋರ್ ಓಪನ್ ಮಾಡಿ ಹೊರಗಡೆ ಬರ್ತಾನೆ. ಏನಾಯ್ತು ಫೈನಲ್ ಮ್ಯಾಚ್ ಏನಾಯ್ತು ಅಂತ ಕೇಳ್ಬೇಕಾದ್ರೆ dhoni ನಗಾಡ್ಬಿಟ್ಟು, 5 ದಿನ ಟೆಸ್ಟ್ ಮ್ಯಾಚ್, ಫಸ್ಟ್ ದಿನ ಆಟದಲ್ಲಿ ಬಿಹಾರ್ ಟೀಮ್ 74 ರನ್ನಿಗೆ 5 ವಿಕೆಟ್, ಎರಡನೇ ದಿನ ಆಟದಲ್ಲಿ ನಾನು 84 ರನ್ನಿಗೆನೆ ಔಟ್, ನಮ್ಮ ಬಿಹಾರ್ ಟೀಮ್ 357 ರನ್ಸಿಗೆನೆ ಆಲ್ ಔಟ್. ಆಮೇಲೆ ಪಂಜಾಬ್ ಟೀಮ್ ಬ್ಯಾಟಿಂಗ್ ಸ್ಟಾರ್ಟ್ ಮಾಡ್ತು. ಅದರಲ್ಲಿ ಒಬ್ಬ ಯುವರಾಜ್ ಸಿಂಗ್ ಸೂಪರ್ ಆಗಿ ಬ್ಯಾಟಿಂಗ್ ಮಾಡ್ದ. ಎರಡನೇ ದಿನ ಆಟದಲ್ಲಿ ಪಂಜಾಬ್ ಟೀಮ್ ಸ್ಕೋರ್ 108ಕ್ಕೆ 1 ವಿಕೆಟ್ ಅಷ್ಟೇ. ಡೇ 3 ಆಟದಲ್ಲಿ ಪಂಜಾಬ್ ಟೀಮ್ 431, 2 ವಿಕೆಟ್ ಅಷ್ಟೇ. Yuvraj Singh double century record break ಮಾಡ್ದ. ಲಾಸ್ಟ್ ನಾಲ್ಕನೇ ದಿನ ಆಟದಲ್ಲಿ ಪಂಜಾಬ್ ಟೀಮ್ ಟೋಟಲ್ ಸ್ಕೋರ್ ಮಾತ್ರನೇ 839, ಯುವರಾಜ್ ಸಿಂಗ್ದು ಇಂಡಿವಿಜುವಲ್ ಸ್ಕೋರ್ ಮಾತ್ರನೇ 358. ನಮ್ಮ ಬಿಹಾರ್ ಟೀಮ್ ಟೋಟಲ್ ಸ್ಕೋರ್ಗಿಂತಲೂ 1 ರನ್ ಹೆಚ್ಚು. ನಮಗೆ ಸೆಕೆಂಡ್ ಇನ್ನಿಂಗ್ಸೇ ಸಿಕ್ಲಿಲ್ಲ, ಸೋತ್ಬಿಟ್ವಿ. ನಾವು ಎಲ್ಲಿ ಸೋತ್ವಿ ಗೊತ್ತಾ? ಕ್ರಿಕೆಟ್ ಗ್ರೌಂಡಲ್ಲಿ ಅಲ್ಲ, ಮೊದಲನೇ ದಿನ ರಾತ್ರಿ ಬ್ಯಾಸ್ಕೆಟ್ಬಾಲ್ ಪಿಚ್ನಲ್ಲೇ ನಮ್ಮ ಟೀಮ್ ಸೋತೋಯ್ತು ಅಂತ dhoni ಹೇಳ್ತಾನೆ. ನೆಕ್ಸ್ಟ್ ದಿನ ಅಂಡರ್ 19 ವರ್ಲ್ಡ್ ಕಪ್ಗೆ ಸೆಲೆಕ್ಟ್ ಆಗಿರೋ ಪ್ಲೇಯರ್ಸ್ ಲಿಸ್ಟ್ನ ಅನೌನ್ಸ್ ಮಾಡ್ತಾರೆ BCCI.
ಅದರಲ್ಲಿ ನಮ್ಮ dhoni ಹೆಸರೇ ಇಲ್ಲ. ಎಲ್ಲರೂ ಬೇಜಾರ್ ಮಾಡ್ಕೋತಾರೆ. ಆವಾಗ dhoni ಸ್ವೀಟ್ಸ್ ತಗೊಂಡ್ ಬಂದು ಕೊಟ್ಬಿಟ್ಟು, ಇಂಡಿಯನ್ ಟೀಮಲ್ಲಿ ನಾನು ಸೆಲೆಕ್ಟ್ ಆಗಿಲ್ಲ ಅಂತ ನನಗೆ ಗೊತ್ತು. ಈ ಟೂರ್ನಮೆಂಟಲ್ಲೇ ನನಗೆ ಒಂದು ವಿಷಯ ಚೆನ್ನಾಗಿ ಅರ್ಥ ಆಯಿತು. ನನ್ನ ಆಟ ಸಾಕಾಗ್ತಾ ಇಲ್ಲ, ನಾನು ಇನ್ನೂ ಹಾರ್ಡ್ ವರ್ಕ್ ಮಾಡಬೇಕು. ಸ್ವೀಟ್ಸ್ ತಗೊಳ್ಳಿ, ಈ ದಿನ ನಾನು ಯಾವತ್ತೂ ಮರೆಯಲ್ಲ ಅಂತ ಫ್ರೆಂಡ್ಸ್ಗೆ ಸ್ವೀಟ್ಸ್ ಕೊಡ್ತಾನೆ. ಒಂದು ದಿನ PT master ಅವರ ಹೆಂಡತಿ ಜೊತೆ ಮಾರ್ಕೆಟಲ್ಲಿ ಮೀನ್ ತಗೋತಾ ಇರ್ಬೇಕಾದ್ರೆ ಬಿಹಾರ್ ಟೀಮ್ ಕೋಚ್ ಮಾರ್ಕೆಟ್ಗೆ ಬಂದಿರ್ತಾರೆ. ಕೇಶವ್, ಈ ಸಲ dhoniನ ಚೆನ್ನಾಗಿ ಹೊಡೆದು ಆಟ ಆಡಕ್ಕೆ ಹೇಳು. ಯಾಕೆ ಸರ್? ಏನಪ್ಪಾ ನಿನಗೆ ಗೊತ್ತಿಲ್ವಾ, dhoni ದುಲೀಪ್ ಟ್ರಾಫಿ ಟೂರ್ನಮೆಂಟ್ಗೆ ಸೆಲೆಕ್ಟ್ ಆಗಿದ್ದಾನೆ, ಇವತ್ತಿನ news ಪೇಪರ್ ಅಲ್ಲಿ ಕೂಡ ಬಂದಿದೆ ಅಂತ ಹೇಳಿದ ತಕ್ಷಣ news ಪೇಪರ್ನ ತಗೊಂಡು PT master ನೋಡ್ಬಿಟ್ಟು, ಲೇ ನೀನು ಮನೆಗೆ ಹೋಗು, ನಾನು ಆಮೇಲೆ ಬರ್ತೀನಿ ಅಂತ ಹೇಳ್ಬಿಟ್ಟು ಈ ವಿಷಯನ ತಗೊಂಡೋಗಿ ಪರಮ್ ಸಿಂಗಿಗೆ ಹೇಳ್ತಾರೆ. ಫ್ರೆಂಡ್ಸ್ ಓಡಿ ಬಂದು, dhoni ದುಲೀಪ್ ಟ್ರಾಫಿ ಮ್ಯಾಚ್ಗೆ ಸೆಲೆಕ್ಟ್ ಆಗಿದೆಯಾ ನೀನು ಅಂತ news ಪೇಪರ್ನ ತೋರಿಸ್ಬೇಕಾದ್ರೆ, ನನಗೆ ಯಾವುದೇ ಲೆಟರು ಬಂದಿಲ್ವಲ್ಲ, ದೇವಲ್ ಸರ್ ನಿನಗೆ ಏನು ಇನ್ಫಾರ್ಮೇ ಮಾಡಿಲ್ವಾ? ಇಲ್ಲ. ಸರಿ, ನಾಳಿದ್ದು ಬೆಳಿಗ್ಗೆ ಮ್ಯಾಚ್ ಇರೋದು, ನಾನು ಅಷ್ಟು ಬೇಗ ಹೇಗೆ ನಾನು ಕೋಲ್ಕತ್ತಾ ಹೋಗೋದು ಅನ್ಬೇಕಾದ್ರೆ ತಂದೆ ದೇವಲ್ ಸರ್ನ ಹೋಗಿ ನೋಡಪ್ಪ, ಏನಾದರೂ ಹೆಲ್ಪ್ ಮಾಡ್ತಾರೆ ಅಂತ ಐಡಿಯಾ ಕೊಡ್ತಾರೆ. ಅದಕ್ಕೆ ದೇವಲ್ ಸರ್ನ ಅಂದ್ರೆ ಬಿಹಾರ್ ಕ್ರಿಕೆಟ್ ಕೌನ್ಸಿಲ್ ಮ್ಯಾನೇಜರ್ನ ಹೋಗಿ ನೋಡ್ಬೇಕಾದ್ರೆ ಅವರು ತುಂಬಾ ಬ್ಯುಸಿಯಾಗಿದ್ದಾರೆ, ಮೀಟಿಂಗಲ್ಲಿ ಇದ್ದಾರೆ. ಸೊ ಹುಡುಗರು ಹೊರಗಡೆನೆ ವೆಯ್ಟ್ ಮಾಡ್ತಾ ಇರ್ತಾರೆ, ರಾತ್ರಿನೇ ಆಗೋಗುತ್ತೆ. ಆಮೇಲೆ ದೇವಲ್ ಸರ್ ಬಂದು ಏನಪ್ಪ ಅಂತ ಕೇಳಬೇಕಾದ್ರೆ, ಸರ್ ದುಲೀಪ್ ಟ್ರಾಫಿ ಮ್ಯಾಚ್ಗೆ ಸೆಲೆಕ್ಟ್ ಆಗಿದ್ದೀನಿ ಸರ್, ನೋಡಿ news ಪೇಪರಲ್ಲಿ ಬಂದಿದೆ, ನಾಳಿದ್ದು ಬೆಳಗ್ಗೆ ಅಗರ್ತಲಾದಲ್ಲಿ ಮ್ಯಾಚ್ ಇರೋದು ಸರ್ ಅಂತ ಹೆಲ್ಪ್ ಕೇಳಬೇಕಾದ್ರೆ, ಓ ಅಯ್ಯೋ ಸಾರಿ dhoni, ನಿನಗೆ ಲೆಟರ್ ಕಳ್ಸೋಕೆ ಮರ್ತೋಗ್ಬಿಟ್ಟಿದ್ದಾರೆ ಕೆಲಸದವರು, ನಾಳೆ ಬೆಳಿಗ್ಗೆ 9 ಗಂಟೆಗೆ ಕೋಲ್ಕತ್ತಾ ಟು ಅಗರ್ತಲಾ ಫ್ಲೈಟ್ ಇದೆ, ಆದ್ರೆ ನೀನು ಫ್ಲೈಟ್ನ ಕ್ಯಾಚ್ ಮಾಡೋಕೆ ಆಗಲ್ಲ dhoni, ಛೇ ಒಳ್ಳೆ ದೊಡ್ಡ ಮ್ಯಾಚ್ನ ಮಿಸ್ ಮಾಡ್ಕೊಳ್ಳೋ ಹಾಗೆ ಆಗೋಯ್ತಲ್ಲ ಅಂತ ಬೇಜಾರಾಗಬೇಕಾದ್ರೆ ಫ್ರೆಂಡ್ಸ್, ಸರ್ ನೀವು ಒಂದು ಕಾರ್ ಮಾತ್ರ ಅರೇಂಜ್ ಮಾಡ್ಕೊಡಿ ಸರ್, ನಾವು ಇವಾಗ ಹೊರಟ್ರೆ ಬೆಳಿಗ್ಗೆ 9 ಗಂಟೆಗೆಲ್ಲ ಕೋಲ್ಕತ್ತಾ ಏರ್ಪೋರ್ಟ್ನ ರೀಚ್ ಮಾಡಿಬಿಡ್ತೀವಿ ಅನ್ಬೇಕಾದ್ರೆ, ಹೌದು dhoni ಅಕೌಂಟ್ಸ್ ಬೇರೆ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ, ಒಂದು ಕೆಲಸ ಮಾಡು, ನೀನೇ ಹೇಗಾದ್ರೂ ದುಡ್ಡು ಅರೇಂಜ್ ಮಾಡಿಕೊಂಡು ಹೋಗಿ ಮ್ಯಾಚ್ ಆಡು, ಆಮೇಲೆ ಅದಕ್ಕೆ ಖರ್ಚಾಗಿದ್ದ ಹಣನ ನಾನು ರೀಫಂಡ್ ಮಾಡಿಸ್ತೀನಿ ಅನ್ಬಿಟ್ಟು ಮತ್ತೆ ಮೀಟಿಂಗಿಗೆ ಹೋಗ್ತಾರೆ ದೇವಲ್ ಸರ್. ಹಣ ಇಲ್ಲ ಅಂತ dhoni ಬೇಜಾರಾಗಬೇಕಾದ್ರೆ ಫ್ರೆಂಡ್ಸ್, ನಾವಿದೀವಿ ಮಚ್ಚ, ತಲೆ ಕೆಡಿಸ್ಕೋಬೇಡ, ನೀನು ಮನೆಗೆ ಹೋಗಿ ಲಗೇಜ್ನ ಪ್ಯಾಕ್ ಮಾಡ್ಕೊಂಡು ರೆಡಿಯಾಗಿರು, ನಾವು ಬರ್ತೀವಿ ಅಂತ ಫ್ರೆಂಡ್ಸ್ ಎಲ್ಲರೂ ಅವರವರ ಮನೆಗೆ ಹೋಗಿ ಕೈಗೆ ಸಿಗೋ ಹಣ ಎಲ್ಲನೂ ತಗೊಂಡು ನಮ್ಮ dhoniನ ಕರ್ಕೊಂಡು ಕೋಲ್ಕತ್ತಾಗೆ ಹೊರಡ್ತಾರೆ. ಸೂಪರ್ ಫ್ರೆಂಡ್ಸ್ ಅಲ್ವಾ? ಕರೆಕ್ಟಾಗಿ ಬೆಳಿಗ್ಗೆ 9 ಗಂಟೆಗೆ ಏರ್ಪೋರ್ಟ್ನ ಹೋಗಿ ರೀಚ್ ಮಾಡಿದರೆ ಫ್ಲೈಟ್ ಹೋಗ್ಬಿಟ್ಟಿದೆ. ಪಾಪ ಬೇಜಾರಾಗೋಗ್ತಾರೆ ಎಲ್ಲರೂ. ಆಮೇಲೆ dhoni ಸೈಲೆಂಟಾಗಿ ಒಂಟಿಯಾಗಿ ಹೋಗಿ ಅವನನ್ನು ಅವನೇ ಸಮಾಧಾನ ಮಾಡ್ಕೋತಾನೆ. ಆವಾಗ ಏಕೆ ಗಂಗೂಲಿ ಅನ್ನೋ ಒಬ್ಬ ರೈಲ್ವೆ ಆಫೀಸರ್ dhoni ಬಗ್ಗೆ news ಪೇಪರಲ್ಲಿ ಹಾಕಿರೋದನ್ನ ನೋಡ್ತಾರೆ. ಅದಕ್ಕೆ ಅವರ ಅಸಿಸ್ಟೆಂಟ್ ಸತ್ಯಪ್ರಕಾಶ್ನ ಕರೆದು, dhoniನ ನಿನಗೆ ಗೊತ್ತಾ?
ಹಾ ಸರ್, ನನ್ನ ಜೂನಿಯರೇ. ಸರಿ, ಅವನಿಗೆ ರೈಲ್ವೆದಲ್ಲಿ ಕೆಲಸ ಇದೆ ಅಂತ ಆಫರ್ ಕೊಟ್ಟು ಕೆಲಸಕ್ಕೆ ಸೇರಿಸು ಅಂತ ಹೇಳ್ತಾರೆ. ಅದೇ ತರ ಸತ್ಯಪ್ರಕಾಶ್ dhoni ಮನೆಗೆ ಬಂದು ಪಾನ್ ಸಿಂಗ್ನ ಮೀಟ್ ಮಾಡಿ, ರೈಲ್ವೆದಲ್ಲಿ ಸ್ಪೋರ್ಟ್ಸ್ ಕೋಟಾ ಇದೆ, AK Ganguly sir ಒಳ್ಳೆ ವಿಕೆಟ್ ಕೀಪರ್ ಮತ್ತೆ ಬ್ಯಾಟ್ಸ್ಮನ್ ಸೌತ್ ಈಸ್ಟರ್ನ್ ರೈಲ್ವೆ ಟೀಮಿಗೆ ಹುಡುಕ್ತಾ ಇದ್ದಾರೆ, ನಿಮ್ಮ ಮಗ ಫೋಟೋನ ನ್ಯೂಸ್ ಪೇಪರಲ್ಲಿ ನೋಡಿದ್ದಾರೆ, ಅದಕ್ಕೆ ಆಫರ್ ಕೊಟ್ಟಿದ್ದಾರೆ ಅನ್ಬೇಕಾದ್ರೆ ಗೌರ್ಮೆಂಟ್ ಕೆಲಸ ಕನ್ಫರ್ಮ್ ಅಲ್ವಾ ಅಂತ ಪಾನ್ ಸಿಂಗ್ ಕೇಳ್ತಾರೆ. ಹೌದು ಸರ್, ಟಿಕೆಟ್ ಕಲೆಕ್ಟರ್ ಕೆಲಸ, ತಿಂಗಳಿಗೆ 5,000 ಸ್ಯಾಲರಿ, ಫಸ್ಟ್ ಖರಗ್ಪುರಲ್ಲಿ ಕೆಲಸ ಮಾಡಬೇಕು, ಆಮೇಲೆ ರಾಂಚಿಗೆನೆ ಟ್ರಾನ್ಸ್ಫರ್ ಮಾಡಿ ಕೊಡ್ತೀವಿ ಅನ್ಬಿಟ್ಟು ಹೋಗ್ತಾನೆ ಸತ್ಯಪ್ರಕಾಶ. ಆಮೇಲೆ ಆವತ್ತು ರಾತ್ರಿ dhoni ಬಾಲ್ಕನಿಯಲ್ಲಿ ಎಲ್ಲರನ್ನು ಮಿಸ್ ಮಾಡ್ಕೋತೀನಿ ಅಂತ ಸಪ್ಪಿಗೆ ನಿಂತಿರ್ತಾನೆ. ಆವಾಗ ಅಕ್ಕ ಹೋಗಿ ತಪ್ಕೊಂಡು ಸಮಾಧಾನ ಮಾಡ್ತಾರೆ. ಆಮೇಲೆ ಖರಗ್ಪುರ್ಗೆ ಹೋಗಿ ಫಸ್ಟ್ ಕ್ರಿಕೆಟ್ ಟ್ರಯಲ್ನ ಕೊಡ್ತಾನೆ dhoni. ಗಂಗೂಲಿ dhoniಗೆ ಬೌಲಿಂಗ್ ಮಾಡಿ ಚೆಕ್ ಮಾಡ್ತಾರೆ. dhoni ಹೊಡೆದು ಚೆಚ್ತಾನೆ, ಗಂಗೂಲಿ ಸರ್ ಬೆಚ್ಚೋಗ್ತಾರೆ. ಆಮೇಲೆ ಚೆನ್ನಾಗಿ ಬ್ಯಾಟಿಂಗ್ ಮಾಡ್ತೀಯಾ, ಡೈಲಿ ರೈಲ್ವೆ ಡ್ಯೂಟಿ ಮುಗ್ದಾದ್ಮೇಲೆ ಗ್ರೌಂಡಿಗೆ ಬಂದು ಪ್ರಾಕ್ಟೀಸ್ ಮಾಡು, ನೆಕ್ಸ್ಟ್ ವೀಕಿಂದ ರೈಲ್ವೆ ಡ್ಯೂಟಿಗೆ ಜಾಯ್ನ್ ಆಗು ಅನ್ಬಿಟ್ಟು ಹೋಗ್ತಾರೆ ಗಂಗೂಲಿ ಸರ್. ಆಮೇಲೆ ಸತ್ಯಪ್ರಕಾಶ್ dhoniನ ಕರ್ಕೊಂಡು ಹೋಗಿ ಕ್ವಾರ್ಟರ್ಸ್ನ ತೋರಿಸಿ ಕೊಡ್ತಾನೆ. ಇಷ್ಟು ದಿನ ಇಲ್ಲಿ ಒಬ್ನೇ ಇದ್ದೆ ನಾನು, ಇವಾಗ ನೀನು ನನ್ನ ರೂಮ್ಮೇಟ್ ಆಗಿ ಜಾಯ್ನ್ ಆಗ್ತಾ ಇದೀಯಾ, welcome to room ಅಂತ ಹೇಳ್ತಾನೆ. ಈವಾಗ ಟಿಕೆಟ್ ಕಲೆಕ್ಟರ್ ಕೆಲ್ಸನೂ ಮಾಡ್ತಾನೆ dhoni. ಸಂಜೆ ಆದ್ರೆ ಪ್ರಾಕ್ಟೀಸ್ ಮಾಡಬೇಕು, ಪಾಪ ಟಯರ್ಡ್ ಆಗೋಗ್ತಾ ಇದ್ದಾನೆ. ಹೀಗೆ ದಿನಗಳು ಕಳೆಯುತ್ತೆ. ಅಕ್ಕನಿಗೆ ಮದುವೆ ಆಗುತ್ತೆ, ಖುಷಿ ಪಡ್ತಾರೆ ಎಲ್ಲರುವೆ. ಕೆಲ್ಸ ಪ್ರಾಕ್ಟೀಸ್ ಕೆಲ್ಸ ಪ್ರಾಕ್ಟೀಸ್ ಅಂತ ತುಂಬಾನೇ ಟಯರ್ಡ್ ಆಗ್ತಾ ಇದ್ದಾನೆ dhoni. ಒಂಥರ ಇರಿಟೇಟ್ ಫೀಲ್ ಆಗ್ತಾ ಇದೆ dhoniಗೆ. ಇನ್ನೊಂದು ಕಡೆ 2002 BCCI Board of Control for Cricket in India, Mumbai ಆಫೀಸಲ್ಲಿ ಒಬ್ಬ ದೊಡ್ಡ ಆಫೀಸರ್ ದಿಲೀಪ್ ಅನ್ನೋ ಒಬ್ಬರನ್ನ ಕರೆಸಿ ಟ್ಯಾಲೆಂಟ್ ರಿಸರ್ಚ್ ಡೆವಲಪ್ಮೆಂಟ್ ವಿಂಗ್ ಅಂತ ಒಂದು ಸಂಸ್ಥೆನ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಚಿಕ್ಕ ಟೌನ್ಗಳಲ್ಲಿ ಚೆನ್ನಾಗಿ ಕ್ರಿಕೆಟ್ ಆಡೋ ಪ್ಲೇಯರ್ಸ್ ಇರ್ತಾರೆ, ಅವ್ರುಗಳನ್ನ ಕಂಡುಹಿಡಿದು ಸೆಲೆಕ್ಟ್ ಮಾಡಿ ರಿಪೋರ್ಟ್ನ BCCIಗೆ ಸಬ್ಮಿಟ್ ಮಾಡಬೇಕು. ಹಾಗೆ ಸೆಲೆಕ್ಟ್ ಆಗೋ ಪ್ಲೇಯರ್ಸ್ ಡೈರೆಕ್ಟ್ ಆಗಿ ನ್ಯಾಷನಲ್ ಕ್ರಿಕೆಟ್ ಅಕಾಡೆಮಿಗೆ ಕಳಿಸಿಕೊಡಲಾಗುತ್ತದೆ. ಸೊ TRDWಗೆ ನಿಮ್ಮನ್ನ ಚೇರ್ಮನ್ ಮಾಡ್ತೀವಿ, ಕೆಲ್ಸನ ಸ್ಟಾರ್ಟ್ ಮಾಡಿ ದಿಲೀಪ್ ಅಂತ ಕಳಿಸ್ತಾರೆ ಆಫೀಸರ್. ಇನ್ನೊಂದು ಕಡೆ ಇಲ್ಲಿ ರೈಲ್ವೆ ಸ್ಟೇಷನ್ ಅಲ್ಲಿ dhoni ತುಂಬಾನೇ ಸಪ್ಪಿಗೆ ಕೂತಿದ್ದಾನೆ. ಆವಾಗ ಏಕೆ ಗಂಗೂಲಿ ಸರ್ ಬಂದು, ಯಾಕೆ dhoni ಇಲ್ಲಿ ಕೂತಿದ್ಯಾ, ಏನನ್ನ ಯೋಚನೆ ಮಾಡ್ತಾ ಇದೀಯಾ ಅಂತ ಕೇಳ್ಬೇಕಾದ್ರೆ, ಏನೂ ಇಲ್ಲ ಸರ್, ಹಾಗೆ ಸುಮ್ಮನೆ ಕೂತಿದ್ದೆ. ಪರವಾಗಿಲ್ಲ ಕಣಪ್ಪ, ಹೇಳು. ಇಲ್ಲ ಸರ್, ನಾನು ಕ್ರಿಕೆಟರ್ ಸರ್, ಆದರೆ ಇಲ್ಲಿ ಖರಗ್ಪುರ್ ರೈಲ್ವೆ ಸ್ಟೇಷನಲ್ಲಿ ಟಿಕೆಟ್ ಕಲೆಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನನ್ನ ಗೇಮ್ ಏನೂ ಇಂಪ್ರೂವ್ ಆಗ್ತಾನೇ ಇಲ್ಲ ಸರ್. ಇನ್ನು ರಂಜಿ ಟ್ರೋಫಿ ಮಾತ್ರನೇ ಆಡ್ತಾ ಇದ್ದೀನಿ. ಇನ್ನು ಎಷ್ಟು ದಿನಕ್ಕೆ ಹೀಗೆ ಇರುತ್ತೋ. ಕೆಲವೊಂದು ಸಲ ಕೆಲಸನ ಬಿಟ್ಬಿಟ್ಟು ಮನೆಗೆ ಹೋಗ್ಬಿಡೋಣ ಅನ್ಸುತ್ತೆ ಸರ್. ಆದರೆ ಆವಾಗ ತಂದೆ ನೆನಪಾಗುತ್ತೆ. ಡೈಲಿ ಕೆಲಸ ಮುಗಿಸಿ ಕ್ವಾರ್ಟರ್ಸ್ಗೆ ಹೋಗಬೇಕಾದ್ರೆ ಔಟಾಗಿ ಪೆವಿಲಿಯನ್ ತಿರುಗೋ ಥರ ಫೀಲ್ ಆಗುತ್ತೆ ಸರ್. ಇದನ್ನೇ ಸರ್ ಯೋಚನೆ ಮಾಡ್ತಾ ಇದ್ದೆ ಅನ್ಬೇಕಾದ್ರೆ, dhoni ನೀನು ಬ್ಯಾಟಿಂಗ್ ಮಾಡಬೇಕಾದ್ರೆ ಡಿಫ್ರೆಂಟ್ ಟೈಪ್ಸ್ ಆಫ್ ಬಾಲ್ಸ್ನ ಫೇಸ್ ಮಾಡ್ತೀಯಾ. ಒಳ್ಳೆ ಬಾಲಲ್ಲಿ ಸಿಕ್ಸರ್ ಹೊಡಿತೀಯ, ಸಡನ್ ಆಗಿ ಬೌನ್ಸರ್ ಬಂದ್ರೆ ಡಕ್ ಮಾಡ್ತೀಯ, ಅರ್ಜೆಂಟ್ ಪಟ್ಟು ಬೌನ್ಸರ್ನ ಹೊಡೆದ್ರೆ ಔಟ್ ಆಗ್ಬಿಡ್ತೀಯ. ಎಲ್ಲ ಬಾಲ್ಸಲ್ಲೂ ಸಿಕ್ಸರ್ ಹೊಡಿತಾನೆ ಇರೋಕ್ಕಾಗಲ್ಲ ಅಲ್ವಾ? ಎಲ್ಲ ಬಾಲ್ಸ್ನು ನೀನು ಕರೆಕ್ಟಾಗಿ ಹ್ಯಾಂಡಲ್ ಮಾಡಿದ್ರೇನೆ ನೀನು not out batsman ಆಗಿರ್ತೀಯ. ಸ್ಕೋರ್ ಬೋರ್ಡಲ್ಲಿ ನಿನ್ನ ಸ್ಕೋರ್ ರೈಸ್ ಆಗ್ತಾನೆ ಇರುತ್ತೆ. ಅದೇ ಥರನೇ ಲೈಫ್, ಡಿಫ್ರೆಂಟ್ ಡಿಫ್ರೆಂಟ್ ಕಷ್ಟಗಳು ಬರುತ್ತೆ. ತುಂಬ ಯೋಚನೆ ಮಾಡಬೇಡ, ನಿನ್ನ ಕೆಲಸದ ಬಗ್ಗೆ ತಲೆನೇ ಕೆಡಿಸ್ಕೋಬೇಡ. ನಾನು ಇಲ್ಲಿ ಇರೋವರೆಗೂ ನೀನು ಎಲ್ಲಿಗೆ ಬೇಕಾದರೂ ಹೋಗಿ ಆಟ ಆಡಬಹುದು, ಯಾವಾಗ ಬೇಕಾದರೂ ಹೋಗಿ ಆಟ ಆಡಬಹುದು. ನಿನ್ನ ಅಟೆಂಡೆನ್ಸ್ನ ನಾನು ನೋಡ್ಕೋತೀನಿ ಅಂತ dhoniನ ಎನ್ಕರೇಜ್ ಮಾಡಿ ಕರ್ಕೊಂಡು ಹೋಗ್ತಾರೆ ಗಂಗೂಲಿ ಸರ್. ಅಷ್ಟೇ, ಜುಟ್ಟೆಲ್ಲ ಬಿಟ್ಕೊಂಡು ಮಸ್ತು ಪ್ಲೇಯರ್ ಆಗ್ಬಿಟ್ಟ ನಮ್ಮ dhoni. ಎಲ್ಲ ಟೂರ್ನಮೆಂಟಲ್ಲೂ ಸೂಪರ್ ಆಗಿ ಆಟ ಆಡ್ತಾ ಇದ್ದಾನೆ. ಹಾಗೆ 3 ವರ್ಷ ಕಳೆದೋಗುತ್ತೆ. ಗಂಗೂಲಿ ಸರ್ dhoniನ ಮನೆಗೆ ಕರೆಸಿ ಅವರ ಫ್ರೆಂಡ್ಸ್ ರಿಲೇಟಿವ್ಸ್ಗೆಲ್ಲ ಇಂಟ್ರೊಡ್ಯೂಸ್ ಮಾಡಿ ಕೊಡ್ತಾರೆ. ಒಂದು ದಿನ ಏಕೆ ಗಂಗೂಲಿ ಸರ್ ನಮ್ಮ dhoniನ ಆಫೀಸ್ಗೆ ಕರೆಸಿ, ನಿನ್ನ ಮೇಲೆ ಯಾರೋ ಹೈಯರ್ ಅಫಿಷಿಯಲ್ಸ್ ಹತ್ರ ನಿನ್ನ ಅಟೆಂಡೆನ್ಸ್ ಬಗ್ಗೆ ಕಂಪ್ಲೇಂಟ್ ಮಾಡಿದ್ದಾರೆ dhoni, 2 ಆಫೀಸರ್ಸ್ ನಾಳಿದ್ದು ಬಂದು ನಿನ್ನ ಎನ್ಕ್ವೈರಿ ಮಾಡ್ತಾರೆ, ಅದಕ್ಕೂ ಮುಂಚೆ ನೀನು ಆನ್ಸರ್ ಮಾಡೋಕೆ ಪ್ರಿಪೇರ್ ಆಗಿರೋ ಅಂತ ಕಳಿಸ್ತಾರೆ. ನಮ್ಮ dhoni ಅಲ್ಲಿಂದ ಬೇಜಾರಾಗಿ ಬರ್ತಾನೆ ಹೊರಗಡೆ. ರೈಲ್ವೆ ಸ್ಟೇಷನಲ್ಲಿ ಕೂತ್ಕೊಂಡು ತುಂಬಾನೇ ಯೋಚನೆ ಮಾಡ್ತಾನೆ. ಮಳೆ ಬೇರೆ ಬರ್ತಾ ಇದೆ, ಇನ್ ಮುಂದೆ ನಾವು ಕ್ರಿಕೆಟೇ ಆಡೋಕೆ ಆಗಲ್ವೋ, ಹೀಗೆ ಟಿಕೆಟ್ ಕಲೆಕ್ಟರ್ ಆಗಿ ಇದ್ಬಿಡ್ತೀವೋ ಅಂತ ತುಂಬಾನೇ ಯೋಚನೆ ಮಾಡ್ತಾ ಇದ್ದಾನೆ. ಆವಾಗ ಒಂದು ಟ್ರೈನ್ ಬಂದು ಮುಂದೆ ನಿಂತ್ಕೊಳ್ಳುತ್ತೆ. ಅಂತ ಜನ ಎಲ್ಲ ಕಿರ್ಚ್ಕೊಳ್ಳೋ ಥರ ಸದ್ದು ಕೇಳುತ್ತೆ. ಸೊ ಚೆನ್ನಾಗಿ ಯೋಚನೆ ಮಾಡಿಬಿಟ್ಟು ಈ ರೈಲ್ವೆ ಕೆಲ್ಸನೇ ಬೇಡ ಅಂತ ಅದೇ ಟ್ರೈನಲ್ಲಿ ಹಾಗೆ ಹತ್ಕೊಂಡು ಹೊರಡ್ತಾನೆ dhoni. ಅವನ ಕನಸನ್ನು, ಅವನ ಟ್ಯಾಲೆಂಟನ್ನು, ಅವನು ಅತಿಯಾಗಿ ಪ್ರೀತಿಸೋ ಕ್ರಿಕೆಟೇ ಬೇಕು ಅಂತ ಈ ರೈಲ್ವೆ ಕೆಲಸನ ಬಿಟ್ಬಿಟ್ಟು ಹೋಗ್ತಾ ಇದ್ದಾನೆ ನಮ್ಮ dhoni. ಇಲ್ಲಿಗೆ ಫಸ್ಟ್ ಪಾರ್ಟ್ ವಿಡಿಯೋನ ಮುಗಿಸ್ತೀನಿ. ನಮ್ಮ dhoni india ಟೀಮಲ್ಲಿ ಹೇಗೆ ಸೆಲೆಕ್ಟ್ ಆದ, ಹೇಗೆ ಕ್ಯಾಪ್ಟನ್ ಆದ, ಕ್ಯಾಪ್ಟನ್ ಆಗಿ ಹೇಗೆ india ಗೆ ವರ್ಲ್ಡ್ ಕಪ್ನ ಗೆಲ್ಲಿಸಿಕೊಟ್ಟ ಅನ್ನೋದನ್ನೆಲ್ಲ ಸೆಕೆಂಡ್ ಪಾರ್ಟ್ ವಿಡಿಯೋದಲ್ಲಿ ನೋಡೋಣ. ಸೊ ಈ ಥರ ಡಿಫ್ರೆಂಟ್ ಆದ ಮೂವಿಗಳನ್ನು ನಾವು ನಿಮಗೆ ಕೊಡ್ತಾನೆ ಇರ್ತೀವಿ. ಅದಕ್ಕೆ ನೀವು ಮಾಡಬೇಕಾಗಿರೋದು ನಿಮ್ಮ ಸಪೋರ್ಟ್ ಮಾತ್ರ. ಏನೂ ಇಲ್ಲ, ನಿಮ್ಮ ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ ಹೇಯ್ ಈ ಥರ ಒಂದು ಚಾನಲ್ ಇದೆ, ಚೆನ್ನಾಗಿದೆ ನೋಡು ಅಂತ ಹೇಳಿದ್ರೇನೆ ಸಾಕು. Soon catch peoples with another nice movie. Take care.